Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನಂತೂ 9 ಗಂಟೆಗೆ ಎದ್ದಿದ್ದೀನಿ ಫ್ರೆಂಡ್ಸ್. ಹೆಣ್ಮಕ್ಳು ಮಕ್ಕೆ ಹೋಗಿದ್ದಾರೆ ಇದನ್ನೇನಾದರೂ ನೋಡ್ಬಿಟ್ರೆ. ಅಪರೂಪಕ್ಕೆ ಹಿಂಗೆ ಎದ್ಬಿಟ್ಟೆ ಫ್ರೆಂಡ್ಸ್. ಯಾಕೋ ಗೊತ್ತಿಲ್ಲ ಇವತ್ತು ಒಂದೊಂದ್ಸಲ ನನಗೆ ಹಿಂಗೆ ಆಗ್ತೈತೆ ಫ್ರೆಂಡ್ಸ್. ನನ್ನಲ್ಲಿ ಈ ಪ್ರಾಬ್ಲಮ್ಮು ತುಂಬ ವರ್ಷಗಳಿಂದಾನೇ ಐತೆ. 3 ಗಂಟೆ 4 ಗಂಟೆ ಇದ್ರೊಳಗಡೆ ಒಂದೊಂದ್ಸಲ ಎಚ್ಚರ ಆಗ್ಬಿಡ್ತೈತೆ ಫ್ರೆಂಡ್ಸ್. ನಿದ್ದೆನೇ ಬರಲ್ಲ. ಆಮೇಲೆ ಬೆಳಕು ಹರಿತಾ ಐತೆ, ಕೋಳಿಗಳು ಕೂಗ್ತೈತೆ ಅಂದರೆ ನಿದ್ದೆನೋ ನಿದ್ದೆ, ಕಣ್ಣೇ ಬಿಡೋಕ್ಕಾಗಲ್ಲ. ಹಂಗಾಯ್ತು ಇವತ್ತು. ಮಲಗಿದ್ದು 12 ಗಂಟೆಗೆ, ಮತ್ತೆ 3 ಗಂಟೆಗೆ ಎದ್ಬಿಟ್ಟು 4:30 5 ಗಂಟೆಗೆ ಮತ್ತೆ ಎಚ್ಚರ ಆಗ್ಬಿಟ್ಟು ಅಲ್ಲಿ ಗಂಟ ಅದು ಇದು ರೀಲ್ಸ್ಗಳು ನೋಡ್ಕೊಂಡಿದ್ದು ಮತ್ತೆ ಮಲಗಿ ಎದ್ದೊಳಷ್ಟ್ರಲ್ಲಿ 9 ಗಂಟೆಗೆ ಎದ್ದೆ ಫ್ರೆಂಡ್ಸ್.
ನಿಮ್ಮಂತವ್ರೇನಾದ್ರೂ ಇಬ್ರು ಬಡವ್ರ ಮನೇಲಿ ಉಟ್ಬಿಟ್ರೆ ಮುಗ್ದೋಯ್ತು.
ಶಿವಂತೂ ಬೈಕೊಂಡು ಓಡಾಡ್ತಿದ್ದೆ ಬೆಳಗ್ಗೆಯಿಂದ. ಅಪರೂಪಕ್ಕೆ ಒಂದಿನ ಎದ್ದಿರೋದಕ್ಕೇನೆ ಇದು ಕೆಲ್ಸಕ್ಕೆ ಟೈಮ್ ಆಯಿತು, ಟಿಫನ್ ರೆಡಿ ಮಾಡು ಅಂತ. ಅದಕ್ಕೆ ಮಾತುಕತೆ ಕಮ್ಮಿ ಮಾಡಿಬಿಟ್ಟು ಕ್ವಿಕ್ಕಾಗಿ ಏನಪ್ಪ ಮಾಡೋದು ಅಂತ ಅಡುಗೆ ಮನೆಗೆ ಹೋಗಿ ತಲೆ ಹಾಕ್ತೆ ಫ್ರೆಂಡ್ಸ್. ತಂಗ್ಳನ ಕಾಣಿಸ್ತು. ತಂಗ್ಳನ ಕೊಟ್ಟರೆ ಸುಮ್ಮನೆ ಬಿಡ್ತೈತಾ? ಅಟ್ಟಾಡ್ಸ್ಕೊಂಡು ಹೊಡಿತೈತೆ. ಅದಕ್ಕೆ ಅದರಲ್ಲೇ ಒಂದು ಸ್ಪೆಷಲ್ ರೆಸಿಪಿ ಮಾಡ್ತೀವಿ ಫ್ರೆಂಡ್ಸ್.
ಈಗ ನಮ್ಮ ರೆಸಿಪಿಗೆ ಒಂದು 6 ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾಟಿ ಟೊಮೊಟೊ, ಕೊತ್ತಂಬರಿ, ಪುದೀನ ತೊಳೆದಿಟ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ, ಈರುಳ್ಳಿ, ಕರಿಬೇವು ಇವಿಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣಸಿಕಾಯಿ ಜೊತೆಗೇನೆ ಶುಂಠಿ ಬೆಳ್ಳುಳ್ಳಿನೂ ಹಾಕಿ, ಕೊತ್ತಂಬರಿ ಪುದೀನನೂ ಹಾಕಿ, ಅದಕ್ಕೆ ಒಂದೆರಡು ಲವಂಗ, ಸ್ವಲ್ಪ ಸ್ವಲ್ಪ ಚಕ್ಕೆ ಫ್ರೆಂಡ್ಸ್, ಮೆಣಸು ಒಂದು 4-5 ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡೆ. ಇದು ನಮ್ಮ ಪೇಸ್ಟ್ ಫ್ರೆಂಡ್ಸ್, ಮಸಾಲ ಪೇಸ್ಟ್. ಈಗ ಒಂದು ಬಾಣಲಿ ಇಟ್ಕೋಬೇಕು. ಅಳದು ಉಳಿದಿರುವ ಎಣ್ಣೆ ಇತ್ತು ಫ್ರೆಂಡ್ಸ್, ಅದು ಇದು ಕರ್ಕೊಂಡು ಅದನ್ನ ಹೆಂಗೆ ಖಾಲಿ ಮಾಡಬೇಕಲ್ಲ ಅಂದ್ಬಿಟ್ಟು ಈ ಥರ ಮಾಡ್ಕೋತಾ ಇದ್ದೀನಿ. ಆಮೇಲೆ ಪಲಾವ್ ಸಾಮಾನು ಫ್ರೆಂಡ್ಸ್, ಮೆಣಸು, ಚಕ್ಕೆ, ಲವಂಗ, ಪಲಾವ್ ಎಲ್ಲ ಇಷ್ಟೇ ಇದ್ದಿದ್ದು ಇಷ್ಟ ಹಾಕೊಂಡೆ. ಇನ್ನು ಏನೇನೇನೋ ಇರ್ತಾವಲ್ಲ ಫ್ರೆಂಡ್ಸ್ ಪಲಾವ್ ಸಾಮಾನು ಅವೆಲ್ಲ ಹಾಕೋಬೋದು. ಆಮೇಲೆ ಕರಿಬೇವು, ಈರುಳ್ಳಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಬಾಣಲಿಯಲ್ಲಿ ತಂಗಳ ಟೊಮೊಟೊ ಬಾತ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇರೋದು. ಅನ್ನ ಜಾಸ್ತಿ ಉಳ್ಕೊಬಿಟ್ಟಿತ್ತು. ಚಿತ್ರಾನ್ನ ಪುಳಿಯೋಗರೆ ಯಾವಾಗಲೂ ಮಾಮೂಲಿ ಮಾಡ್ತಾನೆ ಇರ್ತೀವಿ, ಡಿಫ್ರೆಂಟಾಗಿ ಮಾಡೋಣ ಅಂದ್ಬಿಟ್ಟು ಈ ಥರ ಮಾಡಿದೆ. ಆಮೇಲೆ ಕಡಲೆ ಬೇಳೆ ಫ್ರೆಂಡ್ಸ್, ಕಡಲೆ ಬೇಳೆ ಒಂದು ಬೊಕ್ಸ್ ಎಷ್ಟು ಹಾಕೊಂಡೆ. ಬಟಾಣಿ ಹಾಕೊಂಡ್ರೆ ಸೂಪರಾಗಿರ್ತೈತೆ ಫ್ರೆಂಡ್ಸ್. ಬಟಾಣಿ ಇಲ್ಲ, ಅದು ಹಸಿ ಬಟಾಣಿ ಹಾಕೋಬೇಕು. ಅದಕ್ಕೆ ಯಾವುದೋ ಒಂದು ಕಾಳು ಇರಲಿ ಮಧ್ಯಕ್ಕೆ ಅಂದ್ಬಿಟ್ಟು ಅದನ್ನ ಹಾಕ್ಬಿಟ್ಟೆ, ಚೆನ್ನಾಗಿರ್ತೈತೆ ಅಂದ್ಬಿಟ್ಟು. ಆಮೇಲೆ ರುಬ್ಬಿಟ್ಕೊಂಡಿರೋ ಗ್ರೀನ್ ಪೇಸ್ಟ್ ಹಾಕೊಂಡೆ ಫ್ರೆಂಡ್ಸ್. ಸ್ಟಾರ್ಟ್ ಆಯಿತು ಮಸಾಲ ಘಮ ಘಮ ಬಿರಿಯಾನಿ ಥರ ಸ್ಮೆಲ್ ಬರ್ತಿತ್ತು. ಆ ಕ್ಷಣಕ್ಕೆ ಹಂಗೆ ಅರ್ಧ ಕೆಜಿ ಚಿಕನ್ ತಂದ್ಬಿಟ್ಟು ಚಿಕನ್ ಹಾಕ್ಬಿಟ್ಟು ಬಿರಿಯಾನಿ ಮಾಡ್ಬಿಡೋಣ ಅಂತ ನೆನಪಾಯ್ತು ಫ್ರೆಂಡ್ಸ್. ಬೇಡ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಆಮೇಲೆ ಟೊಮೊಟೊ ಹಾಕೋಬೇಕು. ಅದು ಹಸಿ ವಾಸನೆ ಹೋಗ್ಬೇಕು ಫ್ರೆಂಡ್ಸ್. ಆ ಪೇಸ್ಟು, ಗ್ರೀನ್ ಪೇಸ್ಟು ಎಣ್ಣೆ ಮೇಲೆ ತೇಲಿ ಬಂದಮೇಲೆ ಟೊಮೊಟೊ ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ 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 ಮಾಡ್ತಾನೆ ಇರಬೇಕು. ನಾಟಿ ಟೊಮೊಟೊ ಬೇರೆ, ಟೊಮೊಟೊ ಬತ್ಗೆ ಕೇಳಬೇಕಾ, ಸೂಪರ್ ಟೇಸ್ಟ್ ಕೊಡ್ತೈತೆ. ತಟ್ಟೆ ಮುಚ್ಚಿಬಿಟ್ರೆ ಮುಗ್ದೇ ಹೋಯ್ತು, ಬೇಗ ಬೇಗ ಸಾಫ್ಟಾಗಿ ಹೋಗ್ತೈತೆ. ತಂಗ್ಳನ್ನ ಜಾಸ್ತಿ ಉಳ್ಕೊಬಿಟ್ರೆ ಚಿತ್ರಾನ್ನ, ಪುಳಿಯೋಗರೆ, ಗೀ ರೈಸು, ಅದೇನೋ ಪೆಪ್ಪರ್ ರೈಸು ಅದೆಲ್ಲ ಮಾಡ್ಕೋತೀವ ಫ್ರೆಂಡ್ಸ್. ಅದು ಬಿಟ್ಟು ಈ ಥರ ಡಿಫ್ರೆಂಟಾಗೂ ಮಾಡ್ಬೋದು. ನಾನು ಪೊಂಗಲ್ಲು ಮತ್ತು ಬಿಸಿಬೇಳೆ ಬಾತು ಮಾಡ್ಬಿಡ್ತೀನಿ ತಂಗ್ಳನ್ನ ಉಳಿದ್ಬಿಟ್ರೆ, ಮಾಡ್ಬಿಟ್ಟಿದ್ದೀನಿ ಅದನ್ನು. ಇದೊಂದ್ಸಲ ಡಿಫ್ರೆಂಟಾಗಿ ಇರ್ತಿದೆ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆದಮೇಲೆ ಧನಿಯಾ ಪುಡಿ ಒಂದು ಸ್ಪೂನ್ ಹಾಕೊಂಡೆ ಫ್ರೆಂಡ್ಸ್. ಇನ್ನೇನು ಎಕ್ಸ್ಟ್ರಾ ಮಸಾಲೆ ಹಾಕೊಳ್ಳೋಕೆ ಹೋಗಲಿಲ್ಲ ಫ್ರೆಂಡ್ಸ್. ಆಗಲೇ ಚಕ್ಕೆ ಲವಂಗೆಲ್ಲ ರುಬ್ಕೊಂಡಿದ್ದೀವಿ, ಒಗ್ಗರಣೆಗೆ ಹಾಕಿದ್ದೀವಿ, ಮಸಾಲ ಮಸಾಲ ಆದರೂ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ರಾತ್ರಿದು ಅನ್ನ ಫ್ರೆಂಡ್ಸ್. ಸೋನಾ ಮುಸ್ರಿ ಅಕ್ಕಿ ಆದರೆ ಉದ್ರುದ್ರ ಇರ್ತೈತೆ ಮಾಮೂಲಿ. ನಮ್ಮದು ರೇಷನ್ ಅಕ್ಕಿ ಅನ್ನ ಅಲ್ಲ, ಅದಕ್ಕೆ ಸ್ವಲ್ಪ ಕೈಯಲ್ಲೇ ಕಿವುಚ್ಕೊಂಡೆ ಉದ್ರುದ್ರ ಬರಲಿ ಅಂತ ಅಂದ್ಬಿಟ್ಟು. ಯಾವ ಅಕ್ಕಿ ಆದರೆ ಏನು ಫ್ರೆಂಡ್ಸ್, ಊಟ ಮಾತ್ರ ಅನ್ನ ಮಾತ್ರ ವೇಸ್ಟ್ ಆಗಬಾರ್ದು ಅಷ್ಟೇ ಟಾಪಿಕ್ಕು ನಮ್ಮದು. ಅನ್ನನ ಬಗ್ಗಿಸ್ಕೊಂಡು ಮಿಕ್ಸ್ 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 ಮಾಡಬೇಕು. ಸಖತ್ತಾಗಿತ್ತು ಫ್ರೆಂಡ್ಸ್. ನಾವು ಫ್ರೆಶ್ ಆಗಿ ಅಕ್ಕಿ ತೊಳೆದಾಕ್ಬಿಟ್ಟು ಟೊಮೊಟೊ ಬಾತ್ ಮಾಡಿದ್ರೆ ಹೆಂಗಿರ್ತೈತೆ, ಅದಕ್ಕೆ ಡಬಲ್ ಟೇಸ್ಟ್ ಬಂದ್ಬಿಡೋದಾ. ಅದೇ ಹೇಳೋದು ಫ್ರೆಂಡ್ಸ್, ತಂಗಳಂದ್ರೇ ಸೂಪರ್ ಟೇಸ್ಟು ಅಂತ. ಚೆನ್ನಾಗಿ ಮಿಕ್ಸ್ ಕೊಟ್ಕೋಬೇಕು ಅಷ್ಟೇ. ಗ್ರೀನ್ ಮಸಾಲ ಹಾಕಿದ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಟೊಮೊಟೊ ಬಾತ್ ಥರ ಕಲರ್ ಬರ್ತಾ ಇಲ್ಲ. ಟೊಮೊಟೊನು ಹೆಚ್ಚಿಗೆನೇ ಹಾಕಿದ್ದೆ, ಕಲರ್ ಕಮ್ಮಿ ಅಷ್ಟೇ. ಕೊತ್ತಂಬರಿ ಸೊಪ್ಪು ಹಾಕೋಬೇಕು.
ಕಲರ್ಗಿಂತ ಟೇಸ್ಟ್ ಇಂಪಾರ್ಟೆಂಟ್. ನೋಡೋಣ ಹೆಂಗೆ ಬಂದೈತೆ. ಚೆನ್ನಾಯ್ತಾ? ಅದಕ್ಕೆ ಚಟ್ನಿ ಮಾಡ್ಕೋಬೇಕಿತ್ತು ಒನ್ ಟೈಮಿಗೆಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಚಟ್ನಿ ರುಬ್ಬಿದ್ರೆ ವೇಸ್ಟ್ ಆಗ್ತೈತೆ ಅಂತ.
ಚಟ್ನಿ ಬೇಡ ಬಿಡು.
ಚಟ್ನಿ ಬೇಡ. ಹಾಲು ಅನ್ನ ತಿಂದ್ರೋ? ಚೆನ್ನಾಗಿತ್ತೋ? ಅಷ್ಟೇ, ಇನ್ನು ಸಂಜೆವರೆಗೂ ನಿದ್ದೆ ನಿದ್ದೆ. ಓಕೆ ಫ್ರೆಂಡ್ಸ್, ನಾನು ಊಟ ಎಲ್ಲ ಮುಗಿಸ್ಕೊಂಡೆ. ಈಗ ನಾನು ವಾಷಿಂಗ್ ಮಿಷಿನ್ಗೆ ಒಂದು ರಾಶಿ ಬಟ್ಟೆ ಐತೆ ಫ್ರೆಂಡ್ಸ್, ಒಗೆಯಕ್ಕೆ ಹಾಕ್ಬಿಟ್ಟು ಏರ್ ಪ್ಯಾಕ್ ಹಾಕಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಏರ್ ಪ್ಯಾಕ್ ಹಾಕಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. naturalhairpack, ಅದೇ ಬೈಲಲ್ಲಿ ಸಿಗೋದೆಲ್ಲ ಅದು ಇದು ಹೋಗಿ ಕಿತ್ಕೊಬರೋದಷ್ಟೇ ಫ್ರೆಂಡ್ಸ್. ಮೊದಲು ಬಟ್ಟೆ ಒಗೆಯಕ್ಕೆ ಹಾಕ್ಬಿಟ್ಟು ಏರ್ ಪ್ಯಾಕ್ ಹಾಕ್ಕೊಂಡು ನಾಳೆಯಿಂದ ಪೂಜೆ ಸ್ಟಾರ್ಟ್ ಫ್ರೆಂಡ್ಸ್. ಗುರುವಾರದಿಂದ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಬೇಕು. ಇವತ್ತು ರಾತ್ರಿ 10 ಗಂಟೆವರೆಗೂ no rest, only duty. Okay friends, ಇವಾಗ ನಮ್ಮ ಹೇರ್ ಪ್ಯಾಕ್ಗೆ ಬೇಕಾಗಿರುವ ಐಟಮ್ಸ್ ಕಿತ್ಕೊಬರೋಕ್ಕೆ ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ ಫ್ರೆಂಡ್ಸ್, ಕಾಯಿಯನ್ನು ಸಿಗ್ತೈತೆ ಇಲ್ಲೇನೇ, ಅದನ್ನೇ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಅದೇ ಫ್ರೆಂಡ್ಸ್ ಆಮ್ಲ. ಓ ಮಿನಿ ಫಾರೆಸ್ಟ್ ಆಗಿಬಿಟ್ಟೈತೆ. ಮಧ್ಯಾಹ್ನನೇ ಶಿವ ವಾರ್ನಿಂಗ್ ಕೊಡ್ತು, ಹಾವುಗಳು ಜಾಸ್ತಿ ಬಂದ್ಬಿಟ್ಟವೆ, ಹುಷಾರಾಗಿ ನೋಡ್ಕೊಂಡು ಹೋಗು ಅಂತ. ಹಾಗಾಗಿ ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು. ನಮ್ಮ ಟಾಮು ಇದ್ದಿದ್ರೆ ಒಂದು ಸ್ವಲ್ಪ ಧೈರ್ಯ ಇರ್ತಿತ್ತು. ಆಮ್ಲ ಏನೋ ಸಿಕ್ಕಾಪಟ್ಟವೆ ಫ್ರೆಂಡ್ಸ್, ಆದರೆ ಮ್ಯಾಲಕ್ಕವೆ, ಹೆಂಗೆ ಕಿತ್ಕೊಳ್ಳೋದು? ಮರನ ಅಲ್ಲಾಡಿಸಿದ್ರೆ ಮರ ಮುರಿದೋದ್ರೆ ಕಷ್ಟ. ಅಲ್ಲಾರು ಗಂಡಪ್ಪ ಇದ್ದಂಗೆ ಐತಲ್ಲ. ಅಪ್ಪ ಬನ್ನಿ ಒಂದು ನಿಮಿಷ ಇಲ್ಲಿ. ಫ್ರೆಂಡ್ಸ್, ನನ್ನ ಜೊತೆ ಕೆಲಸ ಮಾಡ್ತಿದ್ದೀನಿ ಕೆಲಸ ಮಾಡ್ತಿದ್ದೀನಿ ಅಂದ್ಬಿಟ್ಟು ಇಲ್ಲಿ ಮೀಟಿಂಗ್ ಮಾಡ್ತೈತೆ. ನಾನು ನನ್ನ ಗಂಡ ಕಷ್ಟಪಟ್ಟು ದುಡಿತೈತೆ ನನಗೋಸ್ಕರ, ನಾನು ಸಾಕಕ್ಕೆ ಅಂತ ಆಗಾಗ ಎಮೋಷ್ನಲ್ ಆಗೋದು. ನೋಡಿದ್ರೆ ಇಲ್ಲಿರೋ ಸೀನೇ ಬೇರೆ. ಇವನು ಇಲ್ಲೇ ಅವನೇ. ಏನು ಟಾಮು ನಿಂದು ಮನೆ ಹತ್ರ ಇರೋಕ್ಕಾಗಲ್ವೇನೋ? ನನ್ನನ್ನು ನೋಡ್ಕೊಳಕಿದ್ಯಾ, ಶಿವನ್ ನೋಡ್ಕೊಳಕಿದ್ಯಾ ಇಲ್ಲೇ? ಏನಪ್ಪಿ ಅಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದ್ಯಾ? ಟಾರ್ಚ್ ಇರಲಿ ಬಿಡು, ಟಾರ್ಚ್ ಯಾರ್ದೇ ಆಗಿರಲಿ, ಹಚ್ಚೋರು ನಾವಾಗಿರ್ಬೇಕು.
ಏನು
ಆಮ್ಲ ಇದೇ ಆಮ್ಲಜನಕ.
ನಮ್ದು ಎಷ್ಟು ಕಾಲ್ತಲ್ಲ?
ಒಂದೆರಡು ಕಾಯಿ ಬೇಕೇ ಬೇಕಪ್ಪಿ. ಓ ವೆಜ್ ಟಾಮ್, ವೆಜ್ ಟಾಮ್ ಆಗ್ಬಿಟ್ಟ ಈಗ ತಾನೆ. ತಿನ್ನೋ ತಿನ್ನೋ, ಒಳ್ಳೇದಾಗ್ಲಿ. 1 4 2 ಎಷ್ಟಾದ್ರೂ ಕಿತ್ಕೊಡು. ಅದೇನು ಕಪ್ಪಗಾಗ್ಬಿಟ್ಟಿದಾವಲ್ಲ ಕಾಯಿಗಳು. ಅಪ್ಪಿ ಸಾಕು ಪಾಪಿ, ಇದ್ರೆ ನನಗೆ ಆಗ್ತಿದೆ. Thank you, ನಿನ್ನ ಇರೋಣ ನಾನು ಯಾವತ್ತೂ ಮರೆಯಲಾರೆ. ಏನಿದು ಕಪ್ಪಾಮ್ಲ? ಬಾ ಮನೆಗೆ.
ಗಿಡ ತಳ್ಬೇಕು.
ಎಲ್ಲ ಸುಳ್ಳು. ಸಾಕು ಬಿಡು ಬಿಡು, ಅದು ಯಾವ ಥರ ಕಿತ್ಕೊಡ್ವೆ. ಟಾಮು ಬಾರ ನನ್ನ ಜೊತೆ, ನನ್ನ ಜೊತೆನೇ ಸೇರಲ್ಲ.
ಫ್ರೆಂಡ್ಸ್, ಆ ಆಮ್ಲಕಾಯಲ್ಲಿ ನೀವು ಒಳ್ಳೊಳ್ಳೆ ಐಟಮ್ಸು ರೆಸಿಪೀಸ್ ಹೇಳ್ತಾ ಇದ್ದೀರಾ, ಅದು ಅಂದರೆ ನೋಡೋಣ ಓನರ್ ಏನಾದರೂ ಕಿತ್ಕೊಂಡು ಹೋಗ್ತಾರಾ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆಮೇಲೆ ಪೂರ್ತಿ ನಾವೇ ಕಿತ್ಕೊಂಡು ಏನೋ ಅನ್ಕೋತಾರಲ್ಲ, ಏನು ಅನ್ಕೊಳಲ್ಲ. ಆದರೂ ನಮಗೆ ನಾವು ಎಷ್ಟೇ ವರ್ಷದಿಂದ ಇಲ್ಲಿದ್ರೂ ನಮ್ಮದು ಅಂತ ಅಂದ್ಕೊಳಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ಬೇರೆಯವ್ರದ್ದು ಬೇರೆಯವ್ರದ್ದೇನೆ. ನಾವಿಲ್ಲಿ ಕೆಲಸಕ್ಕಿರೋದು ಹಂಗೆ ಯೋಚನೆ ಮಾಡ್ತೀನಿ, ಆದರೂ ಆಗಾಗ ಕಿತ್ಕೋತಾ ಇರ್ತೀನಿ. ವರ್ಷ ವರ್ಷ ಕಿತ್ಕೊಂಡು ಹೋಗೋರು, ಅದಕ್ಕೆ ಕಿತ್ಕೊಂಡು ಹೋಗ್ತಾರೇನೋ ನೋಡೋಣ. ಆಮೇಲೆ ಕಿತ್ಕೊಂಡು ಉಪ್ಪಿನಕಾಯೋ ಆ ಕಾಯೋ ಈ ಕಾಯಿ ಏನೋ ಒಂದು ಮಾಡ್ತೀನಿ ಫ್ರೆಂಡ್ಸ್, ಅದ್ರಲ್ಲಿ ಒಂದು ಗತಿ ಕಾಣಿಸ್ತೀನಿ. ಇಲ್ಲಿರೋ ಕರ್ಬೇವಿಗೆ ಕೊರೋನಾ, ಮಲೇರಿಯಾ ಎಲ್ಲ ಒಟ್ಟೊಟ್ಟಿಗೆ ಬಂದ್ಬಿಟ್ಟೈತೆ ಈ ಸೀಸನಲ್ಲಿ. ಹಂಗೆ ಫ್ರೆಂಡ್ಸ್, ಕಪ್ಪುಗೆ ಒಂಥರ ತುಳ್ದುಳು. ದಾಸವಾಳ ಹೂವು ಐತೆ ಫ್ರೆಂಡ್ಸ್, ಎಲೆನೂ ಐತೆ. ಎಲೆನೇ ಕಿತ್ಕೊಳ್ವಾ, ಹೂವು ಇದ್ದರೆ ನಾಳೆ ಆಗ್ತೈತೆ ಪೂಜೆಗೆ.
ನನ್ನ ಬಟ್ಟೆಗಳಿಗೆಲ್ಲ ಕಡಿಮೆ ಟೈಮಿಂಗ್ಸೇ ಇಟ್ಕೋತೀನಿ ಫ್ರೆಂಡ್ಸ್ ವಾಷಿಂಗ್ ಮಿಷಿನ್ಗೆ. ಕೊಳೆ ಇಲ್ದಿರೋ ಬಟ್ಟೆಗಳಿಗೂ ಜಾಸ್ತಿ ಟೈಮಿಂಗ್ಸ್ ಇಟ್ಟರೆ ಬಟ್ಟೆ ಬೇಗ ಹಾಳಾಗ್ಬಿಡ್ತೈತೆ. ಶಿವ ಬಟ್ಟೆಗೆ ಮಾತ್ರ ಜಾಸ್ತಿ ಟೈಮಿಂಗ್ಸ್ ಇಡೋದು. ಹಂಗಾಗಿ ನಾನು ಹಿಂಗೆ ಹೋಗಿ ಬರೋಷ್ಟರಲ್ಲಿ ಸ್ಟಾಪ್ ಆಗಿತ್ತು. ಹಾಗಾಗಿ ಅದನ್ನೆಲ್ಲ ಸೈಡ್ಗೆ ತಗೊಂಡು ಜಾಸ್ತಿ ನೀರು ಗಲೀಜಾಗಿತ್ತಂದರೆ ಚೇಂಜ್ ಮಾಡ್ಕೋತೀನಿ. ನೀರೇನೋ ಜಾಸ್ತಿ ಗಲೀಜಾಗಿಲ್ಲ ಅಂದರೆ ಅದೇ ನೀರಿಗೆ ಲಿಕ್ವಿಡ್ ಹಾಕ್ಬಿಟ್ಟು ಮತ್ತೆ ಬಟ್ಟೆಗಳು ಹಾಕ್ಬಿಟ್ಟು ವಾಶ್ ಮಾಡ್ಕೋತೀನಿ. ಒಂದು 4-5 ಸಲ ಹಾಕ್ಕೊಂಡು ವಾಶ್ ಮಾಡ್ಕೊಳ್ಳೋಷ್ಟು ಅಷ್ಟು ಬಟ್ಟೆಗಳನ್ನ ರಾಶಿ ಮಾಡ್ಕೊಬಿಟ್ಟಿದ್ದೆ.
ಫ್ರೆಂಡ್ಸ್, ನಾನು ಹೇರ್ ಪ್ಯಾಕ್ಗೆ ಇವಿಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಕರಿಬೇವು, ದಾಸವಾಳದ ಎಲೆ, ಇದು ಮೆಂತ್ಯ ಸೊಪ್ಪು ಫ್ರೆಂಡ್ಸ್, ಊರಿಂದ ಕಿತ್ಕೊಬಂದಿದ್ದು. ಒಣಗಿಸ್ಬಿಟ್ಟು ಅರ್ಧಂಬರ್ಧ ಫ್ರಿಜ್ಜಲ್ಲಿ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೆ, ಕೊಳ್ತೋಗ್ಲಿಲ್ಲ ಫ್ರೆಂಡ್ಸ್. ಒಣಗಿಸಿರೋದು ಇದು. ಇಲ್ಲಿ ಕೊಳ್ತೋದ್ರೆ ಹಿಂಗೆ ಅಂದ ತಕ್ಷಣ ಕಿವುಚೋಗ್ತಿತ್ತು. ಇದು ತೊಳ್ಕೊಂಡಿದ್ದೀನಿ. ಇದು ಜಾಸ್ತಿ ಬಲ್ತ್ಬಿಟ್ಟು ಹಿಂಗಾಗಿರೋದು ಅನಿಸಿದೆ ಫ್ರೆಂಡ್ಸ್. ಇವಿಷ್ಟೇ ಫ್ರೆಂಡ್ಸ್, ಇವಿಷ್ಟಲ್ಲೇ ನಮ್ಮ naturalhairpack ಮಾಡ್ಕೋತೀನಿ ಫ್ರೆಂಡ್ಸ್. ಬೆಟ್ಟದ ಕೈ 4 ತೊಗೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ್ರು ನುಣ್ಣಗಾಗಲ್ಲ, ತೀರಾ ಸಣ್ಣ ಕಟ್ ಮಾಡ್ಕೋಬೇಕು. ಟೈಮ್ ಇದ್ದರೆ ತುರ್ಕೋಬೋದು, ಆದರೆ ಟೈಮ್ ಇಲ್ಲ ಫ್ರೆಂಡ್ಸ್, ಸೋ ಮಚ್ ವರ್ಕ್ಸು. ಅದಕ್ಕೆ ಸಣ್ಣ ಸಣ್ಣದಾಗಿ ಸ್ಲೈಸಾಗಿ ಕಟ್ ಮಾಡ್ಕೋತೀನಿ. ಮನೆ ಹತ್ರ ಒಂದೇ ಒಂದೇ ದಾಸವಾಳ ಗಿಡ, ಮೆಹಂದಿ ಗಿಡ, ಕರಿಬೇವು ಗಿಡ, ಇವು ಮೂರು ಹಾಕೊಂಡ್ರು ಸಾಕು friends, naturalhairpack ready ಆಗಿಬಿಡ್ತೈತೆ. 15 ದಿನಕ್ಕೋ ತಿಂಗಳಿಗೋ 1, 2, 3 ಸಲ ಟ್ರೈ ಮಾಡ್ತಾ ಇದ್ರೆ ಹಂಗಾರೆ ನಿಮಗೆ ಕೂದಲು ಉದ್ದ ಬೆಳೀತಾ ಇಲ್ಲ ಅಂತ ಇದ್ದೀರಾ ಫ್ರೆಂಡ್ಸ್.
ಯಾರೋ ಏನೋ ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರು madam.
By birth problem friends. ಚಿಕ್ಕ ವಯಸ್ಸಲ್ಲಿ ನಮಗೆ ಇಷ್ಟು ಉದ್ದ ಇತ್ತು ಕೂದಲು, ಆ ಥರ ಸೀನೇ ಇಲ್ಲ ಫ್ರೆಂಡ್ಸ್ ನನ್ನ ಲೈಫಲ್ಲಿ. ಎಷ್ಟು ಫ್ರೆಂಡ್ಸ್, ನನಗೆ 6ನೇ ಕ್ಲಾಸ್ ಗಂಟ ಬಾಬ್ ಕಟ್ಟು, ಬೇಬಿ ಕಟ್ಟಿಂಗ್ ಇಲ್ಲಿವರೆಗೂ ಅದೇ ಹಿಂಗೆ ಕಟ್ ಮಾಡಿ ಹಿಂಗೆ ಕಟ್ ಮಾಡಿಸೋರು. 7ನೇ ಕ್ಲಾಸ್ ಮೇಲೆ ಕೂದಲು ಬೆಳ್ಸಕ್ಕೆ ಬಿಟ್ಟಿದ್ದು. ಅದು ಬೇರೆ ಸ್ಕೂಲ್ಗೆ ಜಾಯ್ನ್ ಆದಮೇಲೆ PT sir ಒದ್ದು ಬಿಡಿಸಿದ್ದು, ಕೂದಲು ಕಟ್ ಮಾಡೋಂಗಿಲ್ಲ ಅಂತ. ಇಲ್ಲಾಂದರೆ 10ನೇ ಕ್ಲಾಸ್ ಆದರೂ ಕಟ್ ಮಾಡಿಸ್ತಿದ್ರೇನೋ. ಹಂಗಾಗಿ ಕೂದಲು ಬೆಳೀತಾ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಬೈ ಬರ್ತೇ ಇದೆ ಫ್ರೆಂಡ್ಸ್ ಪ್ರಾಬ್ಲಮ್ಮು. ಅದಕ್ಕೆ ಇರೋದನ್ನಾದ್ರೂ ಉಳಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಇಷ್ಟೆಲ್ಲ ಪ್ರಿಪ್ರೇಷನ್ಸು. ಈ ಸೊಪ್ಪುಗಳ ಜೊತೆಗೆ ಕಟ್ ಮಾಡ್ಕೊಂಡಿರೋ ಆಮ್ಲ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಮೊಸರು ಬಳಸ್ಬೋದು ಫ್ರೆಂಡ್ಸ್, ಮೊಸರಿಲ್ಲ, ಅದಕ್ಕೆ ಇಷ್ಟನ್ನೇ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕೋಬೇಕು.
ಒಬ್ಬ ಸಂಸಾರಸ್ಥ ಹೆಣ್ಮಗಳಾಗಿ ಒತ್ತುಳ್ಗೊ ಒತ್ತಲ್ಲಿ ಏರ್ ಪ್ಯಾಕ್ ಹಾಕ್ಕೊಂಡು ನಾನು
ಥು, ನಿನ್ ಜನ್ಮಕ್ಕೆ ಹೋಗು.
ನಿದ್ದೆ ಚೆನ್ನಾಗಿ ಆಗಲಿಲ್ಲ ಅಂದರೆ ಅಷ್ಟೇ ಫ್ರೆಂಡ್ಸ್, ತುಗುಡಿಸ್ತಾ ಒಂಥರ ಏನು ಕೆಲಸನೂ ಇಂಟ್ರೆಸ್ಟ್ ಬರಲ್ಲ, ತಲೆ ಒಂಥರ ಹಿಡ್ಕೊಂಡಂಗೆ ಏನೇನೋ ಆಗ್ತಾ ಇರ್ತೈತೆ. ಹಿಂಗಿದ್ದಾಗ ಮಧ್ಯಾಹ್ನದ ಹೊತ್ತು 1 ಅವರ್ 1.5 ಅವರ್ ಚೆನ್ನಾಗಿ ನಿದ್ದೆ ಮಾಡಿ ಎದ್ದೊಳ್ಬೇಕು. ಆವಾಗ ಮೈಂಡ್ ಸೆಟ್ ಆಗ್ತೈತೆ, ಬೇರೆ ಕೆಲಸ ಎಲ್ಲ ಆರಾಮಾಗಿ ಮಾಡ್ಬೋದು. ನಾನು ಹಂಗೆ ಬಿತ್ಕೊಂಡಿದ್ದು 3 ಅವರು, ನಿದ್ದೆ ಇಲ್ಲ. ಇನ್ಸ್ಟಾಗ್ರಾಮಲ್ಲಿ ನೋಡೋದು ನೋಡೋದು, ರೀಲ್ಸ್ ನೋಡೋದು, ಟೈಮ್ ವೇಸ್ಟ್ ಮಾಡೋದು. ಅದಿನ್ನೂ ತಲೆನೋವು ಹಿಡ್ಕೊಂಡೈತೆ. ಈಗ ಏರ್ ಪ್ಯಾಕ್ ಹಾಕ್ತಿದ್ದೀನಿ, ಇನ್ನೂ ಹೆಚ್ಚಿಗೆ ತಲೆನೋವು ಹಿಡ್ಕೊತೈತೆ. ಅಲೋವೆರಾ ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಅಲೋವೆರಾ ಮನೆ ಹತ್ರ ಚಿಕ್ಕದು ಇನ್ನೂ ಬೆಳಿಬೇಕು ಚೆನ್ನಾಗಿ, ಅದಕ್ಕೆ ಇದು ಹಾಕೋತಿದೆ. ಇಲ್ಲಿ ಫ್ರೆಂಡ್ಸ್ ಸಗಣಿ ಥರ ಕಾಣಿಸ್ತೈತೆ, ಇದನ್ನು ಹಚ್ಕೊಳ್ಳೋದು. ಪಟ ಪಟ ಅಂತ ಹಚ್ಕೊಂಡು ಕೆಲಸ ಸ್ಟಾರ್ಟ್ ಮಾಡುವ. ಅಯ್ಯೋ, ಹೊಸ ಬಟ್ಟೆ ಗಲೀಜೋಗ್ಬಿಡ್ತೈತೇನೋ ಫ್ರೆಂಡ್ಸ್. ಗಟ್ಮುಟ್ಟಾಗೈತಲ್ಲ ವಾಷಿಂಗ್ ಮಿಷಿನ್ ಹೋಗಿದ್ದಿದೆ. ಅದು ಮಾರ್ಕ್ಸ್ ಹೋಗಿಲ್ಲ ಅಂದರೆ ಮೆಹಂದಿದು ಹಾಳಾಗ್ತೈತಾ?
ಖತಮ್.
ಹಂಗನ್ಬಿಟ್ಟು ಇವಾಗ ಎದ್ದು ಚೇಂಜ್ ಮಾಡೋಕ್ಕೆ ಮೈ ಭಾರ. ಎರಡೂ ನಾನೇ ಹೇಳ್ತೀನಿ ಫ್ರೆಂಡ್. ಒಂದೊಂದ್ಸಲ ತಲೆ ಕೆಟ್ಟೋಗ್ತೈತೆ ನನ್ನ ಬಗ್ಗೆ ನನಗೆ ಯೋಚನೆ ಮಾಡಿ ಮಾಡಿ ಮಾಡಿ. ನಿದ್ದೆ ಮಾಡ್ಬೇಕು ಫ್ರೆಂಡ್ಸ್ ಸರಿಯಾಗಿ, ಅದಕ್ಕೆ ಹೇಳೋದು ನೋಡ್ರಿ. ಒಂದಿನ ನಿದ್ದೆ ಕೆಟ್ಟಿದ್ಕೆ ಬೆಳಗ್ಗೆಯಿಂದ ಹೆಂಗೆಂಗೋ ತಲೆ ಕೆಡ್ತೈತೆ, ಏನು ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ, ತಲೆ ಹಿಡ್ಕೊಂಡೈತೆ. ಅದರಲ್ಲಿ ಡೈಲಿ ರಾತ್ರಿ ಹೊತ್ತು ನಾವು ಮೊಬೈಲ್ ನೋಡ್ಕೊಂಡಿದ್ರೆ, ಮೊಬೈಲ್ ಜಾಸ್ತಿ ನೋಡಬೇಡಿ. ಹೇರ್ ಕಲರ್ ಏನು ಚೇಂಜ್ ಆಗಲ್ಲ ಫ್ರೆಂಡ್ಸ್ ಮೆಹಂದಿ ಸೊಪ್ಪಿಂದ. ಅವತ್ತು ಮೊನ್ನೆನೂ ಹಾಕ್ಕೊಂಡಿದ್ದೆ ನೋಡ್ರಿ, ಚೇಂಜ್ ಆಗಲಿಲ್ಲ, ಹಂಗೆ ಐತೆ. ಇಲ್ಲಿ ಪೊದೆ ಥರ ಚೇಂಜ್ ಆಗಲ್ಲ. ಇವತ್ತು ಒಳ್ಳೆ ದಿನ ಫ್ರೆಂಡ್ಸ್, ಹೇರ್ ಪ್ಯಾಕ್ ಹಾಕಲೇಬೇಕು. ಯಾಕಂದರೆ ನಾಳೆ ಗುರುವಾರ ಹೇರ್ ಪ್ಯಾಕ್ ಹಾಕೊಂಡು ಕುತ್ಕೊಳ್ಳೋಕೆ ಟೈಮ್ ಇಲ್ಲ, ಪೂಜೆ. ಶುಕ್ರವಾರನೂ ಪೂಜೆ ದಿನ, ಅವತ್ತು ಹೇರ್ ಪ್ಯಾಕ್ ಹಾಕೊಂಡು ಕುತ್ಕೊಳ್ಳೋಕೆ ಟೈಮ್ ಇಲ್ಲ. ಶನಿವಾರ ಮಾಮೂಲಿ ಆಂಜನೇಯ ಸ್ವಾಮಿ ವಾರ, ಅದಕ್ಕೆ ಇವತ್ತೇ ಒಳ್ಳೆ ದಿನ ಅಂತ ಫಿಕ್ಸ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬಿಟ್ಟರೆ ಇನ್ನು 3 ದಿನ ಒಳ್ಳೆ ದಿನ ಇಲ್ವಂತೆ. <laughs> ಹಿಂದೆನೂ ಇದೇ ಥರ ಹಚ್ಕೋಬೇಕು. ಇಷ್ಟೇ ನಮ್ಮ ಹೇರ್ ಪ್ಯಾಕ್ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಯಿತು. ಓಕೆ ಫ್ರೆಂಡ್ಸ್, ಈಗ ಇದು ಒಂದು 30 ನಿಮಿಷ ಬೇಕು ಫ್ರೆಂಡ್ಸ್ ನನಗೆ ಟೈಮು. ಮನೆ ಬಾಗಿಲೆಲ್ಲ ಗುಡಿಸಿದ್ದೀನಿ, ಬಟ್ಟೆ ಹಿಂಡಿ ಒಣಗಕ್ಕಾಗಿ 30 ನಿಮಿಷ ಬೇಕು. ಅಲ್ಲಿವರೆಗೂ ಬಿಟ್ಬಿಟ್ಟು ಆಮೇಲೆ ಫ್ರೆಶ್ ಆಗಿ ಬಂದು ನಾವು ದೇವ್ರ ಕಡೆ ಹೋಗ್ತಾ ಇರೋದೆ.
ಶಿವ ಬಟ್ಟೆಗಳು ಜಾಸ್ತಿ ಗಲೀಜಿರ್ತಾವಲ್ಲ ಫ್ರೆಂಡ್ಸ್, ಅದಕ್ಕೆ ಸರ್ಫ್ ಹಾಕ್ಕೊಂಡು ವಾಶ್ ಮಾಡ್ಕೊಳ್ತೀನಿ. ಜಾಸ್ತಿ ಟೈಮಿಂಗ್ಸ್ ಇಟ್ಬಿಟ್ಟು ಮತ್ತೆ ಸೋಪ್ ಪುಡಿ ಹಾಕೋಬೇಕು. ನಾರ್ಮಲ್ ಬಟ್ಟೆಗಳು ನನ್ನ ಬಟ್ಟೆಗಳಿಗೆ ಹಾಕ್ದಂಗೆ ಲಿಕ್ವಿಡ್ ಏನಾದರೂ ಹಾಕಿದ್ರೆ ಶಿವ ಬಟ್ಟೆಗಳಿಗೆ ಗಲೀಜು ಹೋಗೋದೇ ಇಲ್ಲ. ಹಂಗಾಗಿ ಬಟ್ಟೆಗಳನ್ನೆಲ್ಲ ಹಿಂಡಿ ಸೈಡ್ಗೆ ಎತ್ಕೊಂಡು ವಾಷಿಂಗ್ ಮಿಷಿನ್ ತೊಳೆದ್ಬಿಟ್ಟು ಬಾಗಿಲ್ಗೆಲ್ಲ ನೀರು ಹಾಕಿ ತೊಳೆದ್ಬಿಟ್ಟು ಆಮೇಲೆ ಬಟ್ಟೆ ಒಣಗಾಕೊಳ್ಳೋಣ ಅಂತ ಬಂದೆ. ಸ್ವಲ್ಪ ಜನ ಕೇಳ್ತಿದ್ರಿ ಇದ್ರಲ್ಲಿ ಬಟ್ಟೆ ಬೇಗ ಹಾಳಾಗ್ತೈತೆ ಅಂತ. ನಾವು ಟೈಮಿಂಗ್ಸ್ ಇಟ್ಕೊಳ್ಳೋದ್ರ ಮೇಲೆ ಇರುತ್ತೆ. ನಮ್ದೇನು ಜಾಸ್ತಿ ಗಲೀಜಾಗಲ್ಲ ಬಟ್ಟೆಗಳು, ಹೆಣ್ಮಕ್ಳು ಬಟ್ಟೆಗಳು ಮನೇಲಿ ಇರ್ತೀವಲ್ಲ, ಹಂಗಾಗಿ ನಮ್ದು ಟೈಮಿಂಗ್ಸ್ ಕಡಿಮೆ ಇಟ್ಕೊಂಡ್ರೆ ಬೇಗ ಹಾಳಾಗಲ್ಲ. ಜಾಸ್ತಿ ಗಲೀಜಿರುತ್ತಲ್ಲ ಫ್ರೆಂಡ್ಸ್, ಶಿವ ಬಟ್ಟೆ ಮಾಮೂಲಿ ಮಣ್ಣಲ್ಲಿ ಕೆಲಸ ಮಾಡೋದ್ರಿಂದ ಜಾಸ್ತಿ ಟೈಮಿಂಗ್ಸ್ ಇಟ್ಬಿಟ್ಟೆ ವಾಶ್ ಮಾಡ್ತಾ ಇದ್ದೀನಿ. ಶಿವ ಬಟ್ಟೆನೂ ಬೇಗ ಹಾಳಾಗ್ತಾ ಇಲ್ಲ. ಕಾಟನ್ ಒಂದು ಸ್ವಲ್ಪ ಬೇಗ ಹಾಳಾಗ್ಬೋದು ಅಂತ ಅನ್ಕೋತೀನಿ. ಇನ್ನು ಬೇರೆ ಬಟ್ಟೆಗಳೆಲ್ಲ ಸೇಫ್ಟಿ ಅನಿಸ್ತೈತೆ.
ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಅಕಸ್ಮಾತ್ ಬರೀ ಮ್ಯಾಟ್ಗಳು, ಶೂಸು ಅಂಥವಿಂಥ ವಾಶ್ ಮಾಡ್ಕೋಬೇಕು ಅಂದ್ರೂ ತಗೋಬೋದು. ಮಕ್ಕಳು ಯೂನಿಫಾರ್ಮು, ವೈಟ್ ಬಟ್ಟೆಗಳು ಅದೆಲ್ಲ ಹೆಲ್ಪ್ ಆಗ್ತೈತೆ ಅಂತ ಅಂದ್ಕೊಂಡಿದ್ದೀನಿ. ಫೈನಲಿ ನಮ್ಮ ಮನೆ ಹತ್ರ ಎಷ್ಟು ಹಗ್ಗ ಕಟ್ಟಿದ್ನೋ ಅಷ್ಟು ಹಗ್ಗಕ್ಕಾಗಷ್ಟು ಬಟ್ಟೆಗಳು ಒಣಗಾಕ್ದೆ.
ಬಟ್ಟೆಗಳೆಲ್ಲ ಕ್ಲೀನಿಂಗ್ ಆದವು ಫ್ರೆಂಡ್ಸ್. ಬೆಡ್ಶೀಟ್ ಮಾತ್ರ ಒಗೆಯೋಕ್ಕಾಗಲಿಲ್ಲ, ಅದು ಶಿವಾಗೆ ಬಿಟ್ಟಿದ್ದೀನಿ. ಏನೋ ಬೈದಿದೆ ಅದಕ್ಕೆ ಒಂದು ಸಪ್ಪಗವನೆ. ಯಾರು ಏನು ಅಂದ್ರು ಹೇಳಟಮ್ಮ, ತಲೆಗಳು ಉಳ್ಳೈತವೀಗ. ಓಕೆ ಫ್ರೆಂಡ್ಸ್, ಇದು ಚೆನ್ನಾಗಿ ಡ್ರೈ ಆಗೈತೆ. ತಲೆಗೆ ಶಾಂಪು ಏನು ಯೂಸ್ ಮಾಡ್ತೀರಾ ವಾಶ್ ಮಾಡೋದು ಫ್ರೆಂಡ್ಸ್. ನಂಗೆ ನಾಳೆಯಿಂದ 3 ದಿನ ತಲೆ ಸ್ನಾನ ಮಾಡ್ತೀವಲ್ಲ, ಸರಿ ಹೋಗ್ತೈತೆ.
2,000 years later.
ದೇವ್ರ ಸಾಮಾನೆಲ್ಲ ಇಳಿಸಿ ಎತ್ತಿಟ್ಕೊಂಡಿದ್ದೀನಿ ಫ್ರೆಂಡ್ಸ್ ತೊಳೆಯೋಕೆ. ಆದರೆ ಶಿವ ಹೊಟ್ಟೆಸಿ ಹೊಟ್ಟೆಸಿ ಅಂತೈತೆ ಫ್ರೆಂಡ್ಸ್. ಇದನ್ನು ತೊಳೆ ಕೂತ್ಕೊಂಡ್ರೆ ನನಗೆ 2 ಅವರ್ ಟೈಮ್ ಬೇಕೇ ಬೇಕು ನನ್ನ ಡೆಕೋರೇಷನ್ ಎಲ್ಲ ಮಾಡೋಷ್ಟರಲ್ಲಿ. ಅದಕ್ಕೆ ಶಿವಾಗ ಅಡುಗೆ ಮಾಡ್ಬಿಡ್ತೀನಿ ಫ್ರೆಂಡ್ಸ್. ಎಷ್ಟೊತ್ತು ಒಂದು 30-40 ನಿಮಿಷ ಅಡುಗೆನೇ ಮಾಡಿಬಿಟ್ಟು ರಾತ್ರಿ 10 ಗಂಟೆವರೆಗೂ ಆರಾಮಾಗಿ ತೊಳಿಬೋದು. ಆದರೆ ಕಳಶ ಮಾತ್ರ 6 ಗಂಟೆ ಒಳಗಡೆನೆ ಬಿಚ್ಚಿಟ್ಕೋಬೇಕು ಫ್ರೆಂಡ್ಸ್. ಇದು ರೂಲ್ಸು, ದೇವ್ರ ರೂಲ್ಸು. ಸೊಪ್ಪು ಎತ್ಕೊಂಡಿದ್ದೀನಿ ಫ್ರೆಂಡ್ಸ್, ನೆನ್ನೆ ತಂದಿರೋದು ಫ್ರೆಶ್ ಆಗಿದ್ದಾಗೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು. ಪಾಲಕ್ ಪನ್ನೀರ್ ಮಾಡೋಕ್ಕೆ ನಾನು ಆಸೆ ಪಡ್ತಾ ಇದ್ದೀನಿ ಫ್ರೆಂಡ್ಸ್. ಶಿವ ಸಹಕರಿಸ್ತಾ ಇಲ್ಲ, ನನಗೆ ಸೊಪ್ಪು ಸರೇ ಬೇಕು ಅಂತಿದೆ. ಅದಕ್ಕೆ ನಾನು ಏನು ಎಕ್ಸ್ಟ್ರಾ ಸ್ಪೆಷಲ್ಸೇ ಮಾಡೋಕ್ಕೋಗಲ್ಲ ಫ್ರೆಂಡ್ಸ್. ಶಿವ ಅಡಿಕ್ಟ್ ಆಗಿಬಿಟ್ಟಿದ್ದೆ ಹಳ್ಳಿ ಅಡುಗೆಗಳಿಗೆ, ನಾನು ಸಹ. ಅಯ್ಯಯ್ಯೋ, ಕರೆಂಟ್ ಹೋದ ಟೈಮಲ್ಲಿ ಟಾಮು ಬಿದ್ದಿದ್ದ ಕಾಲಲ್ಲಿ, ಕತ್ಲಾದ್ರೇನು ಬಿಸಿಲಾದ್ರೇನು ಮಳೆ ಆದ್ರೇನು ನನ್ನ ಅಡುಗೆ ಮಾಡೋದನ್ನ ತಡೆಯೋಕೆ ಯಾರಿಂದನೂ ಸಾಧ್ಯ ಇಲ್ಲ ಫ್ರೆಂಡ್ಸ್. ಕತ್ಲಲ್ಲಿ ಒಟ್ಟಿನಲ್ಲಿ ಏನೂ ಕಾಣಿಸ್ತಾ ಇಲ್ಲಪ್ಪಿ ನನಗೆ. ಸೊಪ್ಪಲ್ಲಿ ಹುಳ ಗಿಳ ಇದ್ರೆ ಏನು ಮಾಡೋದು? ಬಿಡಿಸ್ಕೊಂಡು ಆಮೇಲೆ ಚೆಕ್ ಮಾಡ್ಕೊಂಡ್ರೆ ಆಯ್ತಾನೆ. ಎಸ್, ಅಷ್ಟಕ್ಕೂ ಹುಳ ಸೊಪ್ಪು ತಾನೇ ತಿಂತಿರ್ತೈತೆ, ಆ ಹುಳನ ನಾವು ತಿಂದ್ರೆ ಏನು ತಪ್ಪು
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಫ್ರೆಂಡ್ಸ್? ಪಾಲಕ್ ಜೊತೆಗೆ ಸಬ್ಸಿಗೆ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಸಾರು ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಬರೀ ಪಾಲಕೇ ತರ್ತೈತೆ, ಪ್ರಪಂಚದಲ್ಲಿ ಬೇರೆ ಸೊಪ್ಪೇ ಕಾಣಿಸಲ್ವಾ ಅಂತ ನನ್ನ ಗಂಡನ್ಗೆ. ಪಾಲಕಲ್ಲಿ ಪ್ರೋಟೀನು ಅದೇನೇನೋ ಐತೆ ಅಂತ ವಿಡಿಯೋದಲ್ಲಿ ನೋಡ್ಬಿಟ್ಟೈತೆ ಫ್ರೆಂಡ್ಸ್, ಯೂಟ್ಯೂಬಲ್ಲಿ ಹಿಡ್ಕೊಬಿಟ್ಟೈತೆ. ಇಷ್ಟೇ ನಡ್ದಿರೋದು, ಇನ್ನೇನಿಲ್ಲ. ಇದಕ್ಕಿಂತ ಎಕ್ಸ್ಟ್ರಾ ನುಗ್ಗೆ ಸೊಪ್ಪಲ್ಲ ಐತೆ ಅಂತ ಗೊತ್ತಿಲ್ಲ ಶಿವಾಗೆ. ಏ ಚಲೀಲ ಕನ್ವರ್ಲಾಲ, ಕರೆಂಟ್ ಬತ್ತಿತ್ತೋ ಇಲ್ಲಪ್ಪಿ?
ಬರ್ತದೆ.
ಯಾಕಂದ್ರೆ ಸೊಪ್ಪು ರುಬ್ಕೋಬೇಕು ಒಂದು ಸುತ್ತು.
ಬರ್ತದೆ ಬಿಡು.
ಫೋನ್ ಮಾಡಿ ಯಾರಿಗಾದ್ರೂ ಕರೆಂಟ್ ಯಾಕೆ ಹೋಯ್ತು ಅಂತ, ಏನು ಸಮಾಚಾರ?
ಬರ್ತದಂತೆ, ಫೋನ್ ಮಾಡಿದ್ದೆ.
ಅಯ್ಯೋ ಹೋಗಪ್ಪ ಸ್ವಾಮಿ, ನನ್ ಕರೆಂಟ್ ಇಲ್ಲ ಅಂದ್ರೆ ಇಂಟ್ರೆಸ್ಟೇ ಬರಲ್ಲ. ಬೇಜಾರು, ಜೀವನನೇ ಕತ್ಲೆ ಆದಂಗೆ ಅನಿಸ್ತಿತ್ತು ಕರೆಂಟ್ ಇಲ್ಲದ್ರಪ್ಪಿ ನನಗೆ. ನಿಜ ಫ್ರೆಂಡ್ಸ್, ನಾನು ಕರೆಂಟ್ ಇರಲೇಬೇಕು. ಯಾಕಂದರೆ ನಾವು 7-8ನೇ ಕ್ಲಾಸು 8ನೇ ಕ್ಲಾಸ್ವರೆಗೂ ನಮ್ಮ ಮನೇಲಿ ಕ್ಯಾಂಡಲ್ಲೇ, ಬಲ್ಪೇ ಇರಲಿಲ್ಲ. ಅದಕ್ಕೆ ನನಗೆ ಚಿಕ್ಕ ವಯಸ್ಸಿಂದ ಕತ್ಲಂದ್ರೆ ಅಲರ್ಜಿ. ಹೌದಾ? ದೇವ್ರಿಗೆ ನನ್ನ ಕೂಗು ಕೇಳಿಸ್ಬಿಟ್ಟೈತೆ. ನಾನು ಎಣ್ಸನ ಅನ್ಕೊಂಡೆ, 10 ಎಣ್ಸೋಷ್ಟರಲ್ಲಿ ಕರೆಂಟ್ ಬಂದರೆ ದೇವ್ರ ಐತೆ ಅಂತ. ಚಿಕ್ಕ ವಯಸ್ಸಲ್ಲಿ ಎಣಿಸ್ತಿದ್ವಲ್ಲ, ಹಂಗೆ ಎಣ್ಸನ ಅನ್ಕೊಂಡೆ, ಅಷ್ಟರಲ್ಲಿ ಕರೆಂಟೇ ಬಂದ್ಬಿಡ್ತು.
ಸೊಪ್ಪಿಗಿಂತ ಮಣ್ಣೇ ಜಾಸ್ತಿ ಐತೆ, ಮಣ್ಣಿಗೆ ದುಡ್ಡು ಕೊಟ್ಟು ತಂದಂಗೆ ಆಯ್ತು. ತೊಳೆದ್ಬಿಟ್ಟು ಕೊಡ್ಬೇಕು ತಾನಪ್ಪಿ. ಒಂದು ಬಕೆಟ್ ನೀರು ಇಟ್ಕೊಂಡು ಎಲ್ಲ ಕೊಟ್ಟು ಅದ್ರಲ್ಲಿ ಹಿಂಗೆ ಅಳ್ಳಾಡ್ಸಿದ್ರೆ ಬೇರಲ್ಲಿ ಬೇರೆ ಹತ್ರ ಎಲ್ಲ ನೀಟಾಗಿ ಆಗಿರೋದು. ಯಾಕೆ ಹಿಂಗೆ ಮಾಡ್ತಾರೆ
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಹೆಣ್ಮಕ್ಳು? ಮನೇಲಿ ಫ್ರೀಯಾಗಿ ಅವರೇ ಕೆಲಸ ಕಾರ್ಯ ಇಲ್ದಿರೋ ಧಾರಾವಾಹಿಗಳು ಬಿಗ್ ಬಾಸು ನೋಡಿಕೊಂಡು ತೊಳ್ಕೊಳ್ಳಿ ಅಂದ್ಬಿಟ್ಟು ಕೊಟ್ಟವ್ರೆ. ಇದು ನನ್ನ ಅನಿಸಿಕೆ. ತರಕಾರಿ ಸೊಪ್ಪು ಮಾರೋರು ಏನಾದರೂ ವಿಡಿಯೋ ನೋಡ್ತಿದ್ರೆ ಏನು ಅನ್ಕೋಬೇಡ್ರಿ, ಏನೋ ಒಂದು ಡಿಪ್ರೆಷನಲ್ಲಿ ಹೇಳಿದೆ, ಬೇಜಾರು ಮಾಡ್ಕೋಬೇಡಿ. ನಾನೆಲ್ಲಾರ ಸಿಕ್ಕಿದ್ರೆ ನನಗೆ ಕಡಿಮೆ ರೇಟಿಗೆ ತರಕಾರಿ ಸೊಪ್ಪು ಕೊಡ್ರಿ, ಇದು ಮಾತ್ರ ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಓ ತರೋದು ಮಾತ್ರ ನೀನು ಬಿಡಿಸೋದು ಎಲ್ಲ ಮಾಡೋದಲ್ಲ ನಾನು ಏನು ಗೊತ್ತಿಲ್ಲ, ಹಿಂಗೆ ಹೇಳ್ಕೊಂಡು ನಾಟಕ ಮಾಡ್ತೀಯಲ್ಲ ಜೀವನ ಪೂರ್ತಿ, ನಂಗೆ ಬರಲ್ಲ ಬರಲ್ಲ ಗೊತ್ತಿಲ್ಲ ಅನ್ಕೊಂಡು.
ನಮಗೆಲ್ಲ ಗೊತ್ತಲ್ಲ ಅವೆಲ್ಲ. ಹ್ಞೂ
ಒಂದಲ್ಲ ಒಂದಿನ ಲೈಫ್ ಲಾಂಗ್ ನೀನೇ ಅಡುಗೆ ಮಾಡ್ಕೊಂಡು ತಿನ್ಬೇಕು ಅಂತ ಟೈಮ್ ಬಂದೇ ಬರ್ತೈತೆ. ವೇಟ್ ಅಂಡ್ ಸಿ ಅಷ್ಟೇ. ಇದೇ ನನ್ನ ಶಾಪ ಶಾಪ ಶಾಪ.
ಮುಗೀತಲ್ಲ, ಎಲ್ಲ ಮುಗೀತು.
ಆಲ್ರೆಡಿ ನೆನ್ನೆ ಬಾಡೋಗಿತ್ತು, ಹೇಳ್ತಾ ಇದ್ದೀನಿ ತಗೋಬೇಡಪ್ಪಿ ಬಾಡೋಗೈತೆ ಬಾಡೋಗೈತೆ ಅಂದ್ರೆ ಪಾಲಕ್ ಅಂತ ಯಾವ ಥರ ಒಂದು ಹುಡುಗಿ ಹೆಸರಿಟ್ಕೊಬಿಟ್ರೆ ಆ ಹುಡುಗಿನ ತಗೊಬಂದ್ಬಿಡ್ತೈತೆ ಅಂತ ಗಂಡಸು. ಒಂದೇ ಪಾಲಕ್ಕೆ ಆಗೋಯ್ತು. ರೇಟ್ ಜಾಸ್ತಿ, ಇದನ್ನೇ ಮಾಡು ಇದನ್ನೇ ಮಾಡು ಇದನ್ನೇ ಮಾಡು. ಮಿಕ್ಸಪ್ ಸಾರು ತಿಂದ್ರೆ ಹೆಂಗಿರ್ತೈತೆ ಗೊತ್ತಾ, ಕಳ್ದೋಗ್ತೀಯ. soppusaaru ತಿನ್ನೋ ಫೀಲೇ ಇಲ್ಲಪ್ಪಿ, ಬರೀ ಪಾಲಕ್ soppusaaru ತಿಂದರೆ. ದೇವರಣೆ, ಚಿಕ್ಕ ವಯಸ್ಸಲ್ಲಿ ನಾವು ಎಲ್ಲ ಮಿಕ್ಸಪ್ ತಿಂತಾ ಇದ್ದಿದ್ದು, ಎಷ್ಟು ಟೇಸ್ಟ್ ಇರ್ತೈತೆ ಗೊತ್ತಾ ಫ್ರೆಂಡ್ಸ್. ನಮ್ಮ ಊರ ಕಡೆ ಅದು ನ್ಯಾಚುರಲ್ ಸೊಪ್ಪು, ಅಂದರೆ ತೋಟದಲ್ಲೆಲ್ಲ ಬೆಳೆದಿರೋದು ನಾವು ಕಿತ್ಕೊ ಬರ್ತಿದ್ವಿ. ನಮ್ಮ ಮನೇಲಿ ವಾರಕ್ಕೆ 4 ದಿನ ಸೊಪ್ಪು ಸಾರು ಬಸ್ಸಾರೆ ಬರಪ್ಪಿ.
ಹ್ಞೂ
ಅದಕ್ಕೆ ಅಷ್ಟು ಹೆಲ್ತಿಯಾಗಿದ್ದೆ. ಶಿವಾಗ ಇಷ್ಟನೇ ಆಗ್ತಾ ಇರ್ಲಿಲ್ಲ ನಮ್ಮ ಮನೆಗೆ ಬಂದಾಗ ತಿನ್ನೋಕ್ಕೆ. ಅವಾಗ ಏನು ಮಾಡ್ತಿದ್ದೆ,
ಎಂತ
ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋದಂತೆ. ಆಮೇಲೆ ನಾನು ಶಿವ ಬಿಲ್ಡಪ್ ಕೊಡೋದು, ಏ ಸೊಪ್ಪು ಸಾರು ಛೀ ಅದೇ ಮಾಡ್ತೀರಾ ಅದೇ ತಿಂತೀರಾ ಅಂತೆಲ್ಲ ಅನ್ನೋದಲ್ಲ. ನನ್ನ ಇಮ್ಯಾಜಿನೇಷನ್ ಏನು, ಓ ಇವ್ರ ಮನೇಲಿ ಇಡ್ಲಿ ವಡೆ ಪೂರಿ ಪೊಂಗಲ್ ಈ ಥರ ಐಟಮ್ಗಳು ತಿಂದಾರೇನೋ.
<laughs>
ನೀನ್ ಕೊಡ್ತಾ ಇದ್ದ ಬಿಲ್ಡಪ್ ನಾನು ಹಂಗೆ ಅನ್ಕೊಂಡೆಪ್ಪಿ.
ಹ್ಞೂ
ಮದ್ವೆ ಆಗಿ ನೋಡ್ತೀನಿ, ತಂಗಳನ್ನಕ್ಕೆ ಮೊಸರು ಉಪ್ಸಾರು ಬಿಟ್ರೆ ಬೇರೆ ಅಡುಗೆ ಇಲ್ಲ, ಒಬ್ಬಟ್ಟು ಪಲಾವಂತೂ ಇಲ್ವೇ ಇಲ್ಲ ಯಾವ ಹಬ್ಬದಲ್ಲೂ.
ಹ್ಞೂ
ಆಮೇಲೆ ಅನ್ಕೊಂಡೆ, ಓ ಈ ಬಿಲ್ಡಪ್ ರಜಾ ಮದುವೆ ಮುಂಚೆ ನನ್ನ ಹತ್ರ ಬಿಲ್ಡಪ್ ಕೊಟ್ಟಿರೋದಾ, ನಾನು ಬಕ್ರ ಥರ ಬಿದ್ನಾ ಅಂತ ಅನ್ಕೊಂಡೆ.
ಹ್ಞೂ
ನಿಜ ಅಪ್ಪಿ, ನೀನು ಹಂಗೆ ಸೊಪ್ಪು ಸಾರ ನಿಮ್ಮ ಮನೇಲಿ ಡೀನಾ ವ್ಯಾ ಅಂತಿದ್ದಲ್ಲ, ಇವ್ರ ಮನೇಲಿ ರುಚಿ ರುಚಿಯಾಗಿ ಅಡುಗೆ ಮಾಡ್ತಾರೆ, ಜೀವನ ಪೂರ್ತಿ ರುಚಿ ರುಚಿಯಾಗಿ ತಿನ್ಕೊಂಡಿರ್ಬೋದು. ಅರ್ಧ ಅದಕ್ಕೆ ಮದುವೆ ಆಗಿದ್ದಪ್ಪಿ, ತಿನ್ನಕ್ಕೇನು ಕೊರತೆ ಇರಲ್ಲ ಅನ್ಕೊಂಡು.
ಹ್ಞೂ.
ನೋಡಿದ್ರೆ ನನ್ನ ಲೈಫಲ್ಲಿ ನಿಮ್ಮ ಮನೇಲಿ ಇದ್ದಷ್ಟು ಊಟಕ್ಕೆ ಬರ್ಗೆಟ್ಟಷ್ಟು ಎಲ್ಲೂ ಬರ್ಗೆಟ್ಟಿಲ್ಲ.
ನೋಡ, ಹಣೆ ಕುಂಕುಮ ಇಡೋದ್ರಿಂದ ಪತಿಗೆ ಆಯ ಕುಂಕುಮ ಇಡು.
ಯಾರು ಪತಿಗೆ ಆಯಸ್ಸು ಜಾಸ್ತಿ ಆಗುತ್ತೆ. ಇನ್ನೇನು ಇಡ್ತಾ ಇದ್ದೀನಪ್ಪಿ ಅಂದ್ರೆ ನಿನಗೆ ಆಯಸ್ಸು ಜಾಸ್ತಿ ಆಗ್ತೈತೆ ಅಂತ ನಾನು ಕುಂಕುಮ ಇಟ್ಕೋಬೇಕು, ನನಗೆ ಆಯಸ್ಸು ಜಾಸ್ತಿ ಆಗ್ತೈತೆ ಅಂತ ನೀನೇನು ಇಟ್ಕೋತಿ?
ಹ್ಞೂ ನಾನು ಆಮೇಲೆ ಕೊಡ್ತೀನಿ.
ಹ್ಞೂ, ನೀನು ಇಟ್ಕೋ. ನನ್ನ ಹೆಂಡ್ತಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಪ್ಪ ಅಂದ್ಬಿಟ್ಟು ನೀನು ಇಟ್ಕೋ, ನಾನು ಇಟ್ಕೋತೀನಿ. ಯಾಕೆ ಹೆಂಡ್ತಿನೇ ಯಾಕೆ ಗಂಡನಿಗೆ ಆಯಸ್ಸು ಕೊಡಬೇಕು? ಗಂಡನೂ ಹೆಂಡ್ತಿಗೆ ಆಯಸ್ಸು ಕೊಡಲಿ. ಇಬ್ಬರು ಒಬ್ರು ಹೆಚ್ಚು ಒಬ್ರು ಕಮ್ಮಿ ಇಲ್ಲ ನಮ್ಮ ಹತ್ರ. ಇನ್ಮೇಲೆಲ್ಲ ಸಮ ಸಮ. ಗಂಡನೂ ಇಲ್ಲಿ ಕುಂಕುಮ ಇಟ್ಕೋಬೇಕು. ಓಕೆ ಫ್ರೆಂಡ್ಸ್, ಸೊಪ್ಪು ಬಿಡಿಸ್ಕೊಂಡೆ. ಈಗ ಪಟ ಪಟ ಅಂತ ಅಡುಗೆ ಮಾಡ್ಬಿಡ್ತೀನಿ.
ಸೊಪ್ಪಲ್ಲಿ ಮಣ್ಣು ಸಿಕ್ಕಾಪಟ್ಟೆ ಇತ್ತು ಫ್ರೆಂಡ್ಸ್, ಅದಕ್ಕೆ 4 ಸಲ ತೊಳ್ಕೊಂಡೆ. ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಒಂದು ಟೊಮೊಟೊ, ಕೊತ್ತಂಬರಿ, ಬೆಳ್ಳುಳ್ಳಿ, ಇಲ್ಲ ಅವರೆಬೇಳೆ ತೊಳೆದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅವರೆಬೇಳೆನೇ ಈಗ ಸದ್ಯಕ್ಕೆ ಇರೋದು, ಅದಕ್ಕೆ ಅದನ್ನೇ ಹಾಕ್ಕೊಂಡು ಎಲ್ಲ ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ಪಾಲಕ್ ಸೊಪ್ಪು ಜೊತೆಗೆ ಟೊಮೊಟೊ ಹಾಕಿ ಮಾಡ್ಕೊಂಡ್ರೆ ಏನು ಕಿಡ್ನಿ ಸ್ಟೋನ್ ಆಗ್ತಿದೆ ಅಂತೆಲ್ಲ ಹೇಳ್ತಿದ್ದೀರಿ ಫ್ರೆಂಡ್ಸ್. ನಮ್ಮ ಕಡೆ ಹಿಂಗೆ ಮಾಡ್ತೀವಿ, ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಟೊಮೊಟೊ ಹಾಕಿಲ್ಲಂದ್ರೆ ಟೇಸ್ಟ್ ಹೆಂಗೆ ಬರ್ತೈತೆ? ಅದಕ್ಕೆ ಫ್ರೆಂಡ್ಸ್ ಒಂದೇ ಒಂದು ವಿಸಿಲ್ ಕೂಗಿಸ್ಕೊಂಡು ಹೇರು ಎತ್ತುಬಿಟ್ಟೆ, ಬೇಳೆ ನುಣ್ಣಗಾಗೋಗೈತೆ ಅಂತ. ಹಂಗೂ ಸಹ ನುಣ್ಣಗಾಗೋಗಿತ್ತು ಫ್ರೆಂಡ್ಸ್. ಈ ಬೇಳೆನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಆಗ್ಬಿಟ್ಟೈತೆ. ಇದರಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ ಅವೆಲ್ಲ ಸಪ್ರೇಟ್ ಮಾಡ್ಕೊಂಡೆ. ಬೇಳೆ ತಳದಲ್ಲೇ ಇತ್ತು, ಇದನ್ನೆಲ್ಲ ರುಬ್ಕೋಬೇಕಲ್ಲ, ಹಂಗಾಗಿ ಇದ್ರ ಜೊತೆಗೆ ಹಸಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿ ರುಬ್ಕೋಬೇಕು ಫ್ರೆಂಡ್ಸ್, ಗಮ್ಮಂತ ಇರ್ತೈತೆ. ತೆಂಗಿನಕಾಯಿ ಬೇಕಾದ್ರೆ ಹಾಕೋಬೋದು, ಆದರೆ ನಾನು ಹಾಕೊಂಡಿಲ್ಲ. ಇವಿಷ್ಟನ್ನೇ ತಣ್ಣಗೆ ಮಾಡಿ ರುಬ್ಬಿಟ್ಟು ಬೇಳೆಗೆ ಮಿಕ್ಸ್ ಮಾಡಿಕೊಂಡೆ. ಬೇಳೆ ಹೋಗಿ ಗಂಜಿ ಆಗ್ಬಿಟ್ಟಿತ್ತು ಒಂದು ಸ್ವಲ್ಪ ಸ್ವಲ್ಪ ಸ್ವಲ್ಪ. ಆಮೇಲೆ ಯೋಚನೆ ಮಾಡಿದೆ, ಇದಕ್ಕೆ ಏನೋ ಸೈಡಿಗೆ ಮಾಡ್ಕೋಬೇಕಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಒಗ್ಗರಣೆ ಹಾಕೋವರೆಗೂ ಯೋಚನೆ ಮಾಡಿದೆ, ಸಡನ್ನಾಗಿ ಏನಪ್ಪ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು. ಒಗ್ಗರಣೆಗೆ ಸಾಸಿವೆ ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಮಾಡಿ ಇದನ್ನು ಒಂದು ಸ್ವಲ್ಪ ಕುದಿ ಬರ್ಸಿ ಸೈಡ್ಗೆ ಇಟ್ಕೊಂಡೆ. ಸಖತ್ ಬಂದಿತ್ತು ಫ್ರೆಂಡ್ಸ್. ಎಳೆ ಪಾಲಕ್ ಸೊಪ್ಪಲ್ಲಿ ಸಾರು ಮಾಡಬೇಕು, ಸೂಪರ್ ಟೇಸ್ಟ್ ಇರ್ತೈತೆ. ಯೋಚನೆ ಮಾಡಿ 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 ನಂಗೆ ನೆನಪಾಗಿದ್ದು ಒಂದೇ ಫ್ರೆಂಡ್ಸ್, ಫ್ರಿಜ್ಜಲ್ಲಿ ಬಜ್ಜಿ ಮೆಣಸಿನ್ಕಾಯಿ ಐತೆ, ಬಜ್ಜಿ ಮಾಡೋದೇ ಬೆಸ್ಟು ಅಂತ ಅಂದ್ಬಿಟ್ಟು ಸಡನ್ನಾಗಿ ಕಲ್ಸ್ಕೊಂಡಿದ್ದು. ಏನಿಲ್ಲ ಫ್ರೆಂಡ್ಸ್, ಕಡಲೆ ಹಿಟ್ಟು, ಉಪ್ಪು ಮತ್ತು ಬಜ್ಜಿ ಮೆಣಸಿನ್ಕಾಯಿ ಉಪ್ಪು ಇಷ್ಟೇ ಮಿಕ್ಸ್ ಮಾಡಿದ್ದು. ಖಾರದ ಪುಡಿನೂ ಹಾಕ್ಕೊಂಡಿಲ್ಲ ನಾನು, ಹಿಟ್ಟಿಗೆ ಖಾಲಿ ಆಗ್ಬಿಟ್ಟಿತ್ತು ಅಂತ ಅಂದ್ಬಿಟ್ಟು. ಮಿಲ್ಲಲ್ಲೂ ಖಾಲಿ ಆಗ್ಬಿಟ್ಟಿತ್ತು ಮೊನ್ನೆ ತರಕ್ಕೆ ಹೋದಾಗ. ನೆಕ್ಸ್ಟ್ ವಾರ ಹೋಗಿ ತರಬೇಕು. ಇವಿಷ್ಟನ್ನೇ ಹಾಕಿ ಬೇಯಕ್ಕೆ ಬಿಟ್ಟೆ. ಇದಕ್ಕೆ ಅನ್ನದ ಮುದ್ದೆ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ನನಗೆ soppusaaru ಅಂತ ನೆನಪಾಗಿದ ತಕ್ಷಣ ಮೊದಲು ನೆನಪಾಗೋದೇ ಅನ್ನದ ಮುದ್ದೆ. ನಮ್ಮ ಕಡೆ ಅನ್ನದ ಮುದ್ದೆನೇ ಅಲ್ಲ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಅಂದ್ಬಿಟ್ಟು 2 ಮುದ್ದೆ ಮಾಡಿಕೊಂಡು ಬಜ್ಜಿನೂ ಮಾಡಿ ಸೈಡ್ಗೆ ಎತ್ಕೊಂಡೆ. ಸಿಕ್ಕಾಪಟ್ಟೆ ಚೆನ್ನಾಗಿರ್ತೈತೆ ಇವೆರಡರ ಕಾಂಬಿನೇಷನು ತಿನ್ನೋದಕ್ಕೆ.
ಬಿಸಿ ಬಿಸಿ ಮುದ್ದೆ, soppusaaru, ಬಜ್ಜಿ. ಕಾಳು ಬೇಳೆ ನುಣ್ಣಗಾಗೋಯ್ತು. ಹಿಂಗಿದ್ರೆ ಹೆಂಗೆ ಮುದ್ದೆ ತಿನ್ನೋದು? ಅದಕ್ಕೆ ಬೇಗ ಬೇಗ ಬಜ್ಜಿ ಮಾಡಿದೆ.
ಪರವಾಗಿಲ್ಲ ಸಾಂಬಾರು.
ಚೆನ್ನಾಯ್ತಾ?
ಅದಕ್ಕೆ ಎರಡು ಸೊಪ್ಪು ತಗೊಬಾರ್ದು.
ಅದು ಬಲ್ತಿ ತಪ್ಪಿ ಕಡ್ಡಿ ಹಾಕ್ಲಿಲ್ಲ, ಅದಕ್ಕೆ ಸಾರು ಚೆನ್ನಾಗಿ ಬಂದೈತೆ. ಪಾಲಕ್ ಸೊಪ್ಪು ಕಡ್ಡಿ ಹಾಕಿದ್ರೆ ಚೆನ್ನಾಗಿರಲ್ಲ. ಎಲೆ ಎಲೆ ಬಿಡಿಸ್ಕೊಂಡು ಮಾಡಿದ್ದು. ಇಷ್ಟ ಆಯ್ತಾ? ಈಗ ನನ್ನ ಗಂಡ ತಿನ್ನೋದು ನೋಡೋ ಟೈಮ್ ಅಲ್ಲ ಫ್ರೆಂಡ್ಸ್, ದೇವ್ರ ಸಾಮಾನು ಕ್ಲೀನ್ ಮಾಡೋ ಟೈಮು. ಈಗ 7:30 ಫ್ರೆಂಡ್ಸ್. ಅದೇ 30-35 ನಿಮಿಷದಲ್ಲಿ ಅಡುಗೆ ಆಗೋಯ್ತು. ಈಗ ಅದು ಕುತ್ಕೊಂಡ್ರೆ 9 ಗಂಟೆ ಗಂಟ ಪಟ ಪಟ ಅಂತ ಮುಗಿಸ್ಬಿಟ್ರೆ ಆರಾಮಾಗಿ ನಾಳೆ ದೀಪ ಹಚ್ಕೋಬೋದು ದೇವ್ರಿಗೆ.
ದೇವ್ರ ಗೂಡು ಕ್ಲೀನಿಂಗ್ ಮಾಡೋಕ್ಕೆ ನಾನು ಒಂದು ಬಕೆಟಲ್ಲಿ ನೀರು ತಗೊಂಡು ಉಪ್ಪು ಅರಿಶಿನ ಹಾಕಿ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಬಟ್ಟೆ ಜಾಲ್ಸ್ ಹಾಕ್ಕೊಂಡು ಆಮೇಲೆ ಟೈಟಾಗಿ ಹಿಂಡಾಕೊಂಡು ಒರೆಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ತಿಂಗಳಿಗೊಂದು 2 ಸಲ ಈ ಥರ ಡೀಪ್ ಕ್ಲೀನಿಂಗ್ ಇಟ್ಕೋತೀನಿ ಫ್ರೆಂಡ್ಸ್. ಅವಾಗ ಒಂದು ಸ್ವಲ್ಪ ಸಮಾಧಾನ ಆಗ್ತೈತೆ. ಕಿಟಕಿ ಪಕ್ಕನೇ ದೇವ್ರ ಗೂಡು ಇಟ್ಕೊಂಡಿರೋದಕ್ಕೋ ಏನೋ ಸಿಕ್ಕಾಪಟ್ಟೆ ಧೂಳು ಕೂತ್ಕೋತೈತೆ. ಇವತ್ತು ಕ್ಲೀನ್ ಮಾಡಿರ್ತೀನ, ನಾಳೆ ದೀಪ ಹಚ್ತೀನ, ನಾಳಿದ್ದು ಫುಲ್ಲು ಧೂಳು ಕೂತ್ಕೊಬಿಡ್ತೈತೆ. ಮತ್ತೆ ಒರೆಸ್ಬಿಟ್ಟು ಜೋಡಿಸ್ಕೊಳ್ಳೋಕೆ ಒಂಥರ ಫುಲ್ಲು ದೇವ್ರ ಸಾಮಾನುಗಳೆಲ್ಲ ಜಾಸ್ತಿ ಇಟ್ಕೊಂಡಿದ್ದೀನಲ್ಲ ನಾನು, ಅದೊಂದು ಟಾರ್ಚರ್ ಅನ್ನಿಸ್ತೈತೆ ಫ್ರೆಂಡ್ಸ್ ನನಗೆ. ನೀಟಾಗಿರ್ಬೇಕು ದೇವ್ರುಗಳು. ದೇವ್ರ ಮನೆ ಹೆಂಗಿರ್ತೈತೋ ನಮ್ಮ ಮನೆ ನಮ್ಮ ಸಂಸಾರನೂ ಹಂಗೆ ಇರ್ತೈತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದಕ್ಕೆ ನೀಟಾಗಿ ಇಟ್ಕೋಬೇಕು ಫ್ರೆಂಡ್ಸ್. ನೀವು ಫೈನಲ್ ಹೇಳ್ತಿದ್ರಲ್ಲ ಪೇಸ್ಟ್ ಹಾಕ್ಬಿಟ್ಟು ಬೆಳ್ಳಿ ದೇವ್ರ ವಿಗ್ರಹ ಕ್ಲೀನ್ ಮಾಡ್ಕೊಳ್ರಿ ಅಂತ, ಅದಕ್ಕೆ ನಾನು ಹೋದ್ ಸಲನೇ ಸಪ್ರೇಟಾಗಿ ಒಂದು ಪೇಸ್ಟು ಹೊಸದು ಬ್ರಷ್ಷು ತಂದಿಟ್ಕೊಬಿಟ್ಟೆ. ದೇವ್ರ ವಿಗ್ರಹ ಫ್ರೆಂಡ್ಸ್ ಬೆಳ್ಳಿದು ನಿಜವಾಗ್ಲೂ ನೀಟಾಗಿ ಕ್ಲೀನ್ ಆಗ್ತೈತೆ, ನಾನು ಅನ್ಕೊಂಡೇ ಇರಲಿಲ್ಲ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ, ನಿಮ್ಮಲ್ಲಿ ಯಾರಾದರೂ ಟ್ರೈ ಮಾಡ್ಬೋದು ಅಂತ. ಮತ್ತೆ ಪುಟಾಣಿ ವಿಗ್ರಹಗಳು ಸಂದಿಗೊಂದಿಲೆಲ್ಲ ನಾವು ಕೈಯಲ್ಲಿ ಉಜ್ಕೊಳಕ್ಕಾಗಲ್ಲ, ಈ ಥರ ಪೇಸ್ಟ್ ಹಾಕ್ಬಿಟ್ಟು ಬ್ರಷಲ್ಲಿ ಬ್ರಷ್ ಮಾಡ್ಕೊಂಡ್ರೆ ನೀಟಾಗಿ ಕ್ಲೀನ್ ಆಗ್ತೈತೆ. ಈಗ ತಾನೇ ತಂದಿದ್ದೀವೇನೋ ಹೊಸ ವಿಗ್ರಹ ಅನ್ಬೇಕು ಆ ಥರ. ಈ ಟಿಪ್ ಮಾತ್ರ ನಂಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು ಫ್ರೆಂಡ್ಸ್. ಈ ಥರ ಪೇಸ್ಟ್ ಹಾಕ್ಬಿಟ್ಟು ಒಂದ್ಸಲ ಉಜ್ಕೊಂಡು ಆಮೇಲೆ ಸಬೀನ ಪೌಡ್ರ್ ಹಾಕೊಂಡು ಒಂದ್ಸಲ ಉಜ್ಕೊಂಡೆ, ಫುಲ್ಲು ಕ್ಲೀನ್ ಆಗೋಯ್ತು. ತಗೊಂಡಾಗ ಅಂಗಡಿಲಿ ಕೊಟ್ರು ಈಗ ತಾನೇ ತಂದಿರೋದಾ ಅಂತ ಅಂದ್ಬಿಟ್ಟು ಅವರೇ ವಾಪಸ್ ತಗೊಬಿಡ್ತಾರೆ. ಆ ಥರ ರಾಯರ್ ವಿಗ್ರಹ ಮೊನ್ನೆ ಮೊನ್ನೆ ತಂದಿದ್ದಲ್ಲ ಫ್ರೆಂಡ್ಸ್, ಅದನ್ನು ನಾನು ಒಂದು ಸ್ವಲ್ಪ ಲೈಟಾಗಿ ತೊಳ್ಕೊಂಡೆ, ಅದೇನು ಜಾಸ್ತಿ ಮಾರ್ಕ್ ಗಲೀಜು ಏನಾಗಿರ್ಲಿಲ್ಲ. ಹೊಸದು ಬ್ರಷ್ ತಂದಿಟ್ಕೊಂಡ್ರೆ ನಿಜವಾಗ್ಲೂ ನನಗೆ ದೇವ್ರ ಸಾಮಾನು ಕ್ಲೀನ್ ಮಾಡೋಕೆ ತುಂಬಾ ಹೆಲ್ಪ್ ಆಯ್ತು ಫ್ರೆಂಡ್ಸ್. ಯಾಕಂದ್ರೆ ಸಣ್ಣ ಸಣ್ಣ ದೇವ್ರ ವಿಗ್ರಹಗಳು ನಾನು ಜಾಸ್ತಿ ಇಟ್ಕೊಂಡಿದ್ದೀನಲ್ಲ, ಕೈಯಲ್ಲಿ ಅದು ತೊಳಿತಾ ಇದ್ದೆ ನಾನು, ಸೊಂದಿಗೊಂದಿಲಿ ಹೋಗಿ ತೊಳೆ ತನಕ ಬಿಡ್ತಾ ಇರ್ಲಿಲ್ಲ, ಅದು ಜಾಸ್ತಿ ಟೈಮ್ ತಗೊಳ್ತಾ ಇರೋದು. ಈಗ ಬ್ರಷ್ ಮಾಡ್ಕೊಂಡು ಬ್ರಷಲ್ಲಿ ತೊಳಿತಾ ಇರೋದ್ರಿಂದ ಬೇಗ ಬೇಗ ಕ್ಲೀನ್ ಆಗ್ಬಿಡ್ತು ನನಗೆ. ಹಂಗಾಗಿ ಪುಟಾಣಿ ವಿಗ್ರಹಗಳು ಯಾರಾದರೂ ಜಾಸ್ತಿ ತಂದಿಟ್ಕೊಂಡಿದ್ರೆ ಬ್ರಷ್ ಇಟ್ಕೊಬಿಡ್ರಿ, ಆರಾಮಾಗಿ ಸೊಬ್ಬಿನ ಹಾಕಿ ತೊಳ್ಕೊಬೋದು. ಮತ್ತೆ ಇದು ಕಂಚು ತಾಮ್ರ ಸಾಮಾನುಗಳಿಗೆ ಸೊಬ್ಬಿನ ಮತ್ತೆ ಹುಣಸೆಹಣ್ಣು ಹಾಕೊಂಡೆ ಫ್ರೆಂಡ್ಸ್. ಮತ್ತೆ ಪುಟಾಣಿ ವಿಗ್ರಹಗಳು ಕಂಚುದು ಇದ್ವಲ್ಲ ಅವುಗಳನ್ನು ಅಷ್ಟೇ ಹುಣಸೆಹಣ್ಣನ್ನು ಮತ್ತೆ ಸಬ್ಬಿನ ಬ್ರಷ್ಗೆ ಟೈಟಾಗಿ ಅಂಟಿಸ್ಕೊಂಡು ಅವುಗಳನ್ನ ತೊಳ್ಕೊಂಡೆ, ನೀಟಾಗಿ ಕ್ಲೀನ್ ಆಯಿತು. ಈ ಕೃಷ್ಣ ವಿಗ್ರಹ ತೊಳೆಕಂತೂ ಸಿಕ್ಕಾಪಟ್ಟೆ ಕಷ್ಟಪಡ್ತಿದ್ದೆ ನಾನು. ಕೊಳಲು ಆ ಸಂದಿಲೆಲ್ಲ ಬ್ರಷ್ ಇದು ಕೈಯಲ್ಲಿ ಉಜ್ಬೇಕಾರೆ ನಾರಲ್ಲಿ ಉಜ್ಬೇಕಾರೆ ಹೋಗ್ತಾನೆ ಇರಲಿಲ್ಲ. ಈಗ ಫುಲ್ ಖುಷಿ ಆಯಿತು. ಒಂದು ಸಲ ಈ ಥರ ನೀಟಾಗಿ ತೊಳ್ಕೊಬಿಟ್ರೆ ಫ್ರೆಂಡ್ಸ್ ಒಂದು ತಿಂಗಳಾದ್ರೂ ಪಳ ಪಳ ಅಂತ ಇರ್ತವೆ ದೇವ್ರ ಸಾಮಾನುಗಳು. ಅದಕ್ಕೆ ತೊಳಿಬೇಕಾದ್ರೆ ನಾವು ಒಂದು ಸ್ವಲ್ಪ ಎಫರ್ಟ್ ಹಾಕಿ ಸಬ್ಬಿನ ಈ ಥರ ಪೇಸ್ಟು, ಹುಣಸೆಹಣ್ಣು ಇಲ್ಲ ಇಟ್ಟಿಗೆ ಪುಡಿ ಇವುಗಳನ್ನ ಬಳಸಿ ತೊಳ್ಕೊಳ್ಳೋದು ಬೆಸ್ಟು. ಇದೆಲ್ಲಕ್ಕಿಂತ ಬೆಸ್ಟ್ ಅಂದರೆ ಪಿತಾಂಬ್ರಿನೇ ಫ್ರೆಂಡ್ಸ್. ಅದ್ಯಾಕೋ ಗೊತ್ತಿಲ್ಲ ಪಿತಾಂಬ್ರಿಗೂ ಶಿವಾಗೂ ಆಗಿ ಬರ್ತಾ ಇಲ್ಲ, ಯಾವಾಗಲೂ ತರಲ್ಲ, ಎಷ್ಟೇ ಬೇಡ್ಕೊಂಡ್ರು ತರಲ್ಲ. ಅದಕ್ಕೋಸ್ಕರ ಪುಟಾಣಿ ವಿಗ್ರಹಗಳನ್ನೆಲ್ಲ ಬ್ರಷಲ್ಲಿ ತೊಳ್ಕೊಂಡಿದ್ದಾದ್ಮೇಲೆ ಮಾಮೂಲಿ ಕೈಯಲ್ಲಿ ತೊಳ್ಕೊಳಕ್ಕಾಗೋವನ್ನೆಲ್ಲ ನಾರಾಕೊಂಡೆ ತೊಳ್ಕೊಂಡೆ. ಗಲೀಜು ನೀರಲ್ಲಿ ಒಂದ್ಸಲ ತೊಳ್ಕೊಂಡು ಈ ಕಡೆ ಹೊಸ ನೀರಲ್ಲಿ ತೊಳ್ಕೊಂಡು ಹಂಗೆ ಹಾರಕೊಂಡು ಬಿಡೋದಷ್ಟೇನೆ. ಇವೆಲ್ಲ ನೋಡೋಕ್ಕೆ ಸಿಂಪಲಾಗಿ ಇಷ್ಟಿಷ್ಟವೇ ಬೇಗ ಆಗೋಗ್ತವೆ ಅಂತ ಅನ್ಕೊಳ್ತೀವಿ ಫ್ರೆಂಡ್ಸ್. ನಿಜ ಹೇಳ್ಬೇಕಂದ್ರೆ ದೊಡ್ಡ ಸಾಮಾನುಗಳು ಬೇಗ ತೊಳ್ಕೊಬೋದು, ಸಣ್ಣ ಸಾಮಾನುಗಳು ಬೇಗ ಸಾಗೋದೇ ಇಲ್ಲ, ಇವೇ ನಿಧಾನ ಆಗೋದು. ತೊಳೆದ್ಬಿಟ್ಟು ಎಲ್ಲ ಒಂದು ಬ್ಲೌಸ್ ಪೀಸ್ ಮೇಲೆ ಹಾಕೊಂಡೆ. ನನಗೆ ಅರ್ಶಿನ ಕುಂಕುಮಕ್ಕೆ ಬಿಡೋ ಬ್ಲೌಸ್ ಪೀಸ್ ಎಲ್ಲ ಪುಟಾಣಿ ಇತ್ತಂದ್ರೆ ಅವುಗಳನ್ನ ನಾನು ದೇವ್ರ ಕೆಲಸಗಳಿಗೆ ಬಳಸ್ಕೋತೀನಿ. ಪೂಜೆ ಟೈಮಲ್ಲಿ ದೇವ್ರ ಕೆಳಗಡೆ ಹಾಕೊಳ್ಳೋಕೆ, ಈ ಥರ ದೇವ್ರ ಸಾಮಾನು ತೊಳೆದಿಟ್ಕೊಳ್ಳೋಕೆ, ಮತ್ತೆ ಫೋಟೋಗಳು ಅವು ಇವು ಒರೆಸ್ಕೊಳ್ಳೋಕೆ, ಕಾಟನ್ ಇದ್ಬಿಟ್ರೆ ಅಂದ್ರೆ ಒರೆಸ್ಕೊಳ್ಳೋಕೆಲ್ಲ ಹೆಲ್ಪ್ ಆಗ್ತೈತೆ. ಹಾಗಾಗಿ ಬ್ಲೌಸ್ ಪೀಸ್ಗಳನ್ನ ವೇಸ್ಟ್ ಮಾಡ್ಕೊಳಕ್ ಹೋಗ್ಬಾರ್ದು. ತೊಳೆದು ಎಲ್ಲ ಒಂದ್ ಕಡೆ ಇಟ್ಕೊಂಡು ನೀಟಾಗಿ ಒರೆಸ್ಕೋಬೇಕು ಫ್ರೆಂಡ್ಸ್. ಒಂದು ಕಾಟನ್ ಬಟ್ಟೆನಲ್ಲಿ ತಾಮ್ರ ಕಂಚಿನ ಕಲೆಗಳು ಇಲ್ದಂಗೆ ತೊಳೆಯೋದು ಎಷ್ಟು ಇಂಪಾರ್ಟೆಂಟು, ಕಾಟನ್ ಬಟ್ಟೆಲ್ಲ ನೀಟಾಗಿ ಒರೆಸಿಟ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಫ್ರೆಂಡ್ಸ್. ಯಾಕಂದ್ರೆ ನೀಟಾಗಿ ಒರೆಸಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ನಾವು ದೇವ್ರ ಸಾಮಾನು ತೊಳೆ ಕೂತ್ಕೊಂಡಾಗ ನೀರು ನೀರು ಇರ್ತೈತಲ್ಲ, ಅದೇನೇ ಕಪ್ಪು ಕಲೆ ಆಗ್ಬಿಟ್ಟಿರ್ತೈತೆ, ನಮ್ಗೆ ಗೊತ್ತಾಗೋದೇ ಇಲ್ಲ. ಅದಕ್ಕೆ ತೊಳಿಬೇಕಾದ್ರೆ ನೀಟಾಗಿ ತೊಳ್ಕೊಂಡು ಒರೆಸಿಟ್ಕೊಬಿಡೋದು. ಆಮೇಲೆ ಗಂಧ ಜಾವತ್ ಪುಡಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಕುಂಕುಮ ತಗೊಂಡಿದ್ದೆ ಫ್ರೆಂಡ್ಸ್. ಇದರಲ್ಲೇ ಯಾವಾಗಲೂ ಇಟ್ಕೊಳ್ಳೋದು ನಾನು. ದೇವಸ್ಥಾನದೊಳಗಡೆ ಹೆಂಗೆ ಸ್ಮೆಲ್ ಇರ್ತೈತೆ ಅದೇ ಥರ ಸ್ಮೆಲ್ ಇರ್ತೈತೆ. ಜಾವತ್ ಪುಡಿ ಟಿಪ್ ಕೊಟ್ಟಿದ್ದು ನೀವೇ ಫ್ರೆಂಡ್ಸ್, ಗಂಧದೊಳಗೆ ಮಿಕ್ಸ್ ಮಾಡ್ಕೊಂಡ್ರೆ ಸ್ಮೆಲ್ ಚೆನ್ನಾಗಿರ್ತೈತೆ ಅಂತ. ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ ಈ ಥರ ಎಲ್ಲ ರೆಡಿ ಮಾಡಬೇಕಾದ್ರೆ. ತೊಳಿಬೇಕಾದ್ರೆ ಯಪ್ಪ ಬೇಗ ಮುಗಿದ್ಬಿಟ್ರೆ ಸಾಕು, ಬೇಗ ಬೇಗ ಅಂತ ತೊಳಿತಾ ಇರ್ತೀನಿ. ಅದೇ ಈ ಥರ ರೆಡಿ ಮಾಡ್ಬೇಕಾದ್ರೆ ಎಷ್ಟು ಖುಷಿ ಆಗ್ತೈತೆ ನನಗೆ, ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ. ಈ ಥರ ಎಲ್ಲ ಸಾಮಾನುಗಳಿಗೂ ಅರ್ಶಿನ ಕುಂಕುಮ ಗಂಧ ಎಲ್ಲ ಇಟ್ಕೊಂಡು ಕಳ್ಸದ ಕಾಯಿ ಚೇಂಜ್ ಮಾಡೋಣ ಅಂತ ಅನ್ಕೊಂಡೆ ಫ್ರೆಂಡ್ಸ್. ಶಿವ ಸುಲ್ಕೊಡೋಕ್ಕಾಗಲ್ಲ ಅಂತ ರಾತ್ರಿ ಆಗ್ಬಿಟ್ಟಿತ್ತಲ್ಲ, ಹಂಗಾಗಿ ನಾನು 2 ಅವರ್ ಆಗ್ತೈತೆ ಕ್ಲೀನಿಂಗ್ ಎಲ್ಲ ಅನ್ಕೊಂಡೆ. ಈ ಸಲ 3 ಅವರ್ ಆಯಿತು. ಒಂದು ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೊಂಡೆ. ಅದಕ್ಕೆ ಅದೇ ಕಾಯಿನೇ ತೊಳ್ಕೊಂಡು ಎತ್ಕೊಂಡೆ. ನೀರಿದ್ರೆ ಪರವಾಗಿಲ್ಲ ಫ್ರೆಂಡ್ಸ್, ಇದೇ ಇಟ್ಕೋಬೋದು, ಏನು ತೊಂದರೆ ಇಲ್ಲ ಅಲ್ಲ. ಅದಕ್ಕೆ ನೀಟಾಗಿ ಅಲಂಕಾರ ಮಾಡ್ಕೊಳಕ್ ಹೋಗ್ಲಿಲ್ಲ ಕಳ್ಸದ ಕಾಯಿಗೆ, ಸುಮ್ಮನೆ ರೌಂಡಾಗಿ ಇಟ್ಕೊಂಡೆ. ನಿದ್ದೆ ಬರ್ತಾ ಇತ್ತು ಮುಗಿತಾ ಮುಗಿತಾ, ಅದಕ್ಕಾಗಿ ಆಗ್ಲೇ ಒರೆಸಿಟ್ಕೊಂಡಿದ್ನಲ್ಲ ದೇವ್ರ ಗುಡ್ನ, ಅದಕ್ಕೂ ಹಿಂದೆಗಡೆ ಸ್ವಸ್ತಿಕ್ ಹಾಕಿ ಗಂಧ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡೆ. ಲಕ್ಷ್ಮಿ ಫೋಟೋ ಅಲ್ಲಿ ಬರುತ್ತಲ್ಲ ಫ್ರೆಂಡ್ಸ್, ಅದರಿಂದ ಸ್ವಸ್ತಿಕ್ ಗುರ್ತಿದ್ರೆ ಒಳ್ಳೇದು ಅಂತ ಹೇಳ್ತಾರಲ್ಲ, ಹಂಗಾಗಿ ಫೋಟೋಗಳನ್ನೆಲ್ಲ ಕೆಳಗಡೆನೆ ಕುತ್ಕೊಂಡು ಒರೆಸ್ಕೊಂಡು ನೀಟಾಗಿ ಗಂಧ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡೆ. ಆಮೇಲೆ ದೇವ್ರ ಸಾಮಾನುಗಳನ್ನೆಲ್ಲ ಜೋಡಿಸಿಟ್ಕೊಂಡೆ. ಕಳಶಕ್ಕೆ ಇತ್ತಂದಿಲ್ಲ ಫ್ರೆಂಡ್ಸ್, ನಾನು ಆ ಮಾವನೆಲ್ಲ ಕಿತ್ಕೊಂಡಿಲ್ಲ, ಮರ್ತ್ಬಿಟ್ಟಿದ್ದೆ. ಅದು ಬರೀ ನೈಟ್ ಟೈಮ್ ಕಳಶ ಇಡೋದು ಅಷ್ಟು ಒಳ್ಳೇದಲ್ಲ, ನಾಳೆ ಪೂಜೆ ದಿನ ಇಟ್ಕೋಬೋದು ಅಂತ ಅಂದ್ಬಿಟ್ಟು ತೆಂಗಿನಕಾಯಿ ತಾಳಿನೆಲ್ಲ ಸೈಡಲ್ಲೇ ಇಟ್ಬಿಟ್ಟು ಇವುಗಳನ್ನ ಮಾತ್ರ ನೀಟಾಗಿ ಜೋಡಿಸಿ ಇಟ್ಕೊಂಡೆ.
ದಿನ ಈ ಹಾಸಿಗೆ ಎತ್ತೋದು ಇಳಿಸೋದು ಎತ್ಕೋದು ಇಳಿಸೋದು ಎಕ್ಸಸೈಸ್ ಫ್ರೆಂಡ್ಸ್ ಶಿವಾಗ ಪಾಪ. ಫ್ರೆಂಡ್ಸ್, ಈಗ wishing time. Pavitra sister hi.
Hi.
Charvika 13ನೇ ತಾರೀಕು wish happy birthday.
Wish happy birthday.
Manju Netra sister hi.
Hi.
Yadvita 13ನೇ ತಾರೀಕು happy birthday.
Happy birthday.
Chirag 12ನೇ ತಾರೀಕು wish happy birthday.
Wish happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.